ಸೇವೆ ಮಾಡ್ತದ ಕಾಸು ಮಲ್ಪನ ಆಯ ಲೆಕ್ಕ ನಟ್ಟೋಜಿ ಲೆಕ್ಕ ನಿಕ್ಲೆನ ಬಡಪಾಯಿನ ಇಲ್ಲಾಗ ಬರ್ತದ ಸಾಲ ಉಂಟಾದ ಕಾಸು ಮಲ್ಪನತ್ತು.
ಹಾ ಅಂತಿ.
ಬೆಂಗ್ರೆಯಲ್ಲಿ ನೂರ ತೊಂಬತ್ತು ಸಂಘ ಎಲ್ಲರೂ ಧರ್ಮಸ್ಥಳ ಸ್ವಸಹಾಯ ಸಂಘದ ಸಾಲ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಒಂದು ಕಲೆಕ್ಷನ್ ಪಾಯಿಂಟೇ ಬಂದಾಗಿದೆ ಅಲ್ಲಿ.
ಏತ್ ಬ್ಯಾಡ್ ಕಮೆಂಟ್ಸ್ ಬೋರ್ಡು ಬ್ಯಾಡ್ ಕಮೆಂಟ್ಸ್ ಪಾಡ್ದು ಸ್ಕ್ರೀನ್ ಶಾಟ್ ದೆತ್ತಿ ನಾವು ಏತ್ ಬೋರ್ಡು ಇನ್ನೇನು ಇನ್ನೇ ಸಂಚಾರಿಗಳ ಇಜ್ಜ ರವೀಂದ್ರ ಶೆಟ್ಟಿಗಳ ಗೋಲ್ದು ಗಡ್ಡದ ದುಡ್ಡಿಚ್ಚಿ ನಮ್ಮ ವಿಡಿಯೋ ಮಾಡ್ತದೆ, ಶೇರ್ ಮಾಡ್ತದೆ, ಯೂಟ್ಯೂಬ್ ನಟ್ಟುನ.
ಎಡ್ಡೆ ಕಮಿಷನ್ ಓದು ಜಿನಿಕ್ಲು.
ಆಯ್ತು, ಹತ್ತು ತಿಂಗಳಿಂದ ನಾವು ಕೇಳ್ತಾ ಇದ್ದೇವೆ, ಒಂದೇ ಒಂದು ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ. ಅನಿಲ್ ಅವರೇ, ನಿಮ್ಗೆ ನಾಚಿಕೆ ಆಗುದಿಲ್ವಾ?
ಬ್ಯಾಡ್ ಕಮೆಂಟ್ಸ್ ಗಳನ್ನು ಸಂಚಾರಿ ಶೋ ಮಾಡ್ತಾ ಇಲ್ಲ ಯಾಕೆ? ಇದೊಂದು ನನ್ನ ಪ್ರಶ್ನೆ ಒಂದು. ಎರಡನೇ ಅಂಕದ ಪ್ರತಿನಿಧಿ ದಾದಾಂಡ್ ಏನ್ ಪ್ರೂಫ್ ಉಂಟು ಆಫೀಸಿಗೆ
ಹಾ ದಾದ ಪ್ರೂಫ್ ಉಂಡು ಪ್ರತಿನಿಧಿ ಐಡಿಂದ ಬ್ಯಾಂಕ್ the.
ಇಡೀ ರಾಜ್ಯದ ಜನ ಇದ್ದಾರೆ ನಮ್ಮ ಜೊತೆ, ಬಡವರು ನೊಂದವರಿದ್ದಾರೆ, ನಿಮ್ಮ ಎಂಜಲ ಕಾಸು ತಿನ್ನುವವರಿಲ್ಲ ನಮ್ಮ ಜೊತೆ.
ನಮ್ಮ ಆಯ್ಕೆ ನಿಕ್ಲೆಗೆ ಡಿಬೇಟ್ ಆನ್ಸರ್ ಕೊಡ್ತಾ.
ಓ ಡಿಬೇಟ್ ನಿಕ್ಲ ಏನ ಅದಾಗಿ ಡಿಬೆ ಡಿಬೇಟ್ ಹಾಕ್ನದು ಈಜಿ.
ಎಜಿಎಂ ಆನ್ಸರ್ ಕೊಡ್ತೇನೆ ಗೊತ್ತಿಲ್ಲ,
ಆ ಎಲ್ಲಿ ಪ್ರೂಫ್ ಎಲ್ಲಿ ಉಂಟು ಸೈನಿಂದು? ಅದು ಕೊಡಿ ತೋರಿಸಿ ನೀವು.
ನಾನು ಯಾಕೆ ತೋರಿಸ್ಬೇಕಾ?
ನೀವೇ ಹೇಳುದು ಬ್ಯಾಂಕ್ನವರ ಹತ್ರ, ನೀವೇ ಹೇಳುದು ನಾವು ಕೊಟ್ಟದಂತ ಹೇಳಿ.
ಜನಗಳೇ ಗೊತ್ತಾಯ್ತಲ್ಲ, ಫೇಸ್ಬುಕ್ ಯೂಟ್ಯೂಬ್ನಲ್ಲಿ ಬ್ಯಾಡ್ ಕಮೆಂಟ್ ಮಾಡುವವರು ಯಾರು ಅಂತ. ಇವರೇ ನಿಮ್ಮ ಬಾಯಲ್ಲೇ ಬ
ಆಗಲಿಂದ
ಎಂಕಲ ಪುರ ಫೋಟೋ ದೆಪ್ಪರೆ ತೀರುಂಡಿಗೆ ನಿಕ್ ಅಕಲ ಫೋಟೋ ದೆಪ್ಪರೆ ತೀರುಜ ಅಪಡ ನಿಕಲಕಲು ಬೋಡು.
ದೇವರುಳ್ಳೆ ಅಂಚನೆ
ಇಲ್ಲಿಯ ತನಕ ಒಂದೇ ಒಂದು ನನ್ನ ಮೇಲೆ ಸಿವಿಲ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ನನ್ನ ಸಾಲವನ್ನು ವಸೂಲು ಮಾಡ್ಲಿಕ್ಕೆ ಆಗ್ಲಿಲ್ಲ.
ನಟ್ಟು ಪರದೇಸಿ ಆಯ್ ಆಯ್ ಒಂಜಿ ರೂಪಾಯಿ ಐದು ರೂಪಾಯಿ ಡಬ್ಬಿಂಗ್ ಮಾಡ್ಲೇಕ ನಟ್ಟದ ದುಡ್ಡು ಮಲ್ಪಿನಿ ಅವಳ ಬರಡು ಎಂಕಲ್ ಪಾತೆನ ಪೂರ ಬರಡು ಆಯ್ ಕಟ್ ಮಾಡ್ತದ ಬಾಳ್ ನತ್ತು.
ಹಾ ಹಾ ಪನ್ಲಿ. ಹಾ ಪನ್ಲಿ.
ಹಾ ಯಾ ಕನ್ಯಾನ ಮಾಡ್ಬಾವಡಿ ಇದು.
ಹಾ
ಅವನು ಕೂಡ ಒಬ್ಬ ಮೋಸಗಾರ. ಅವನು ಧರ್ಮಸ್ಥಳ ಸಂಘದಲ್ಲಿ
ನೀವು ಇಷ್ಟು ಮೋಸ ಮಾಡಿದಿರಿ ಬಡ್ಡಿ ಅಂತ ಹೇಳಿ, ಪಾಪದವನ ಇಷ್ಟು ಬಡ್ಡಿ ತೆಗ್ದಿದ್ದೀರಿ.
ಅವನು ಒಂಜಿ ರೂಪಾಯಿದ ಪೈಸೆದಲ್ಲ ವೈದ್ಯ ನಿಕ್ಲೆಲ್ಲ ಗೊತ್ತಾಪುಜಿ ಮಾರ್ರೆ ಜನಕ್ಲೆಗ್.
ಈ ವಿಡಿಯೋವನ್ನು ಧರ್ಮಸ್ಥಳ ಸಂಘದಲ್ಲಿರುವ ಎಲ್ಲ ಸದಸ್ಯರುಗಳಿಗೆ ಕಳಿಸಿ. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾವೊಂದು ಹದಿನೈದು ಇಪ್ಪತ್ತು ದಿವಸದ ಮುಂಚೆ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ನಡೆಯುತ್ತಿರುವ ಅಕ್ರಮ ಬಡ್ಡಿದಂಧೆ ಬಗ್ಗೆ ನಾವು ಮಾಹಿತಿ ಕೊಡುವುದಕ್ಕೆ ಮಂಗಳೂರಿನ ಬಂದರಿಗೆ ಹೋಗಿದ್ವಿ. ಅದರ ವಿಡಿಯೋಗಳನ್ನೆಲ್ಲ ನೀವು ನೋಡಿರ್ಬೋದು. ಅದರ ಮರುದಿವಸ ಅದೇ ಏರಿಯಾಕ್ಕೆ ಈ ಧರ್ಮಸ್ಥಳ ಸಂಘದ ಏನು ಬಡ್ಡಿ ಮಕ್ಕಳಿದ್ದಾರೆ, ಹೆಂಗಸರನ್ನು ಒಂದು ಐದಾರು ಜನ ಹೆಂಗಸರನ್ನು ಬಡ್ಡಿ ವಸೂಲಿಗೆ ಬೆದರಿಕೆ ಹಾಕಿ ವಸೂಲು ಮಾಡಲಿಕ್ಕೆ ಅಲ್ಲಿ ಕಳಿಸಿದ್ದಾರೆ. ಅಲ್ಲಿ ಏನ್ ನಡೆದಿದಂತ ನೀವು ನೋಡಿ.
ಬರ್ರೆ
ಎಂಕ್ಲೆಗ್ ಬೋರ್ಡ್
ಆರು ಕೊಡ್ಕುರು ಕಾಸು.
ಕಾಸು ಮಾಡ್ಬಿಸಿ ಐದು ಬಣ್ಣ.
ಸೇವೆ ಮಾಡ್ತದ ಕಾಸು ಮಲ್ಪನ ಆಯ ಲೆಕ್ಕ ನಟ್ಟೋಜಿ ಲೆಕ್ಕ ನಿಕ್ಲೆನ ಬಡಪಾಯಿನ ಇಲ್ಲಾಗ ಬರ್ತದ ಸಾಲ ಉಂಟಾದ ಕಾಸು ಮಲ್ಪನತ್ತು.
ಹಾ ಅಂಕಿ
ಆ ಪಾಟ ಪನ್ನಡ ಐನು ವಿಡಿಯೋ ಮಾಡಾಡ
ಮನ್ಪುಲೆನ ಸೋಕು ಮಲ್ತು ಮನ್ಪುಲೆ.
ಪಾಡಾಡ ಪಾಡ ಮನೆ ಆಡ
ಆಗ್ತದೆ ಎಲ್ಲ ಆಗ್ತದೆ.
ಇಂಗಿನ ಮಿಕ್ಕಟ್ಟು ಬಿಡು
ಅಂತ ಐನು ಮಾಡ್ರ ಮನಾಡ ಆಡ ದುಡ್ಡು ಉಂಟವನತ್ತ ಬಂದವರಿಗೆ ಈತ ಬೇಡಿಕೆ ಉಂಡತ ಆತ ಇನ್ ಸ್ವಲ್ಪ ಮಂಚಿದ್ದ ತಾಕತ್ತ ಇಗ್ಬೋಡು.
ನಾಳೆಲ್ಲ ಮಾಡು.
ಏರ್ನ ಒರಿಯನ ನುಪ್ಪುಗು ಕಲ್ಲು ಪಾಡ್ದು ಯಾನ್ ಮಲ್ಲ ಜನ ಅಪಿನತ್ ಅವೇ.
ನಾವು ಹೊರನಿಂಚು ಬಂದು ನಾನೆಲ್ಲ ಜೊತೆ ಹಾಕೊಂಡ
ಮನ್ಪುಲೆ ತೊಂದರೆ ಇಜ್ಜಿ, ನಮ್ಮೆಲ್ಲ ಕಾನೂನು ಪ್ರಕಾರನೇ ಪೋಪಿನಿ.
ಬೆಂಗ್ರೆಯಲ್ಲಿ ನೂರ ತೊಂಬತ್ತು ಸಂಘ, ಒಂದು ಕಲೆಕ್ಷನ್ ಪಾಯಿಂಟ್, ಎಲ್ಲರೂ ಧರ್ಮಸ್ಥಳ ಸ್ವಸಹಾಯ ಸಂಘದ ಸಾಲ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ. ಒಂದು ಕಲೆಕ್ಷನ್ ಪಾಯಿಂಟೇ ಬಂದಾಗಿದೆ ಅಲ್ಲಿ. ಇದರ ಬಗ್ಗೆ ಯಾಕೆ ಮಾತಾಡುವುದಿಲ್ಲ ನೀವು? ಎಲ್ಲರೂ ನಿಲ್ಲಿಸಿದ್ದಾರೆ ಅಲ್ಲಿ, ಒಬ್ಬರೇ ಒಬ್ಬರು ಬಾಕಿ ಇಲ್ಲ. ಒಂದು ಕಲೆಕ್ಷನ್ ಪಾಯಿಂಟೇ ಬಂದಾಗಿದೆ. ನೂರ ತೊಂಬತ್ತು ಸಂಘದಲ್ಲಿ ಒಬ್ಬರೇ ಒಬ್ಬರು ಕಟ್ತಾ ಇಲ್ಲ. ಇದಾಗಿರುವಂಥ ಘಟನೆ ಈಗಲ್ಲ, ಎರಡು ತಿಂಗಳು ಮೂರು ತಿಂಗಳು ಆಯಿತು, ಯಾರು ಕೂಡ ಕಟ್ತಾ ಇಲ್ಲ. ಇದರ ಬಗ್ಗೆ ನೀವು ಯಾಕೆ ಹೇಳುವುದಿಲ್ಲ? ಅಲ್ಲಿ ಮಾಡಿರುವಂಥ ವಿಡಿಯೋಗಳನ್ನು ಯಾಕೆ ಪ್ರಸಾರ ಮಾಡುವುದಿಲ್ಲ? ನಾವು ವಿಡಿಯೋಗಳನ್ನು ಎಲ್ಲ ಹಾಕ್ತೇವೆ. ನೀವು ಮಾಡುವಂಥ ವಿಡಿಯೋವನ್ನು ನೀವು ಯಾಕೆ ಹಾಕ್ತಾ ಇಲ್ಲ? ನೀವು ಮನೆ ಮನೆಗೆ ಹೋಗಿ ಗಲಾಟೆ ಮಾಡುವಂಥದ್ದು ವಿಡಿಯೋ ಮಾಡ್ತೀರಲ್ಲ, ನೀವು ಯಾಕೆ ಹಾಕುವುದಿಲ್ಲ? ಯಾವುದು ಹಾಕಬೇಕು ಯಾವುದು ಹಾಕಬಾರ್ದು ನಮ್ಮ ನಿರ್ಧಾರ, ನೀವು ಹೇಳಬೇಕಾಗಿಲ್ಲ. ನಾವು ಹಾಕುವಂಥದ್ದು ನಾವು ಹಾಕ್ತೇವೆ, ನೀವು ಯಾಕೆ ಹಾಕ್ತಾ ಇಲ್ಲ? ಮೊನ್ನೆ ಎಲ್ಲೂರಿನಲ್ಲಿ ನಡೆದ ಘಟನೆ ಎಲ್ಲ ವಿಡಿಯೋ ಮಾಡಿದ್ರಲ್ಲ, ಯಾಕೆ ಹಾಕಲಿಲ್ಲ? ನಮಗೆ ನಮಗೆ ಹೊಡೆದಂಥ ಘಟನೆ ಎಲ್ಲ ವಿಡಿಯೋ ಮಾಡಿದ್ರಲ್ಲ, ಫೋಟೋ ಎಲ್ಲ ಪ್ರಸಾರ ಮಾಡಿದ್ರಲ್ಲ, ವಿಡಿಯೋ ಯಾಕೆ ಹಾಕಲಿಲ್ಲ? ಭಯನ ನಿಮಗೆ? ಎಫ್ ಐ ಆರ್ ಆಗಿದೆ, ಸಿಕ್ಕಿ ಹಾಕಿಕೊಳ್ತೀರಂತ ಭಯನ ನಿಮಗೆ? ತಾಕತ್ತಿಲ್ವಾ ವಿಡಿಯೋ ಹಾಕ್ಲಿಕ್ಕೆ?
ಮನ್ಪುಲೆ ಮನ್ಪುಲೆ ಸೋಕ್ ಮನ್ಪುಲೆ ಅಣ್ಣ.
ಆದಿತ್ಯ ವಿಡಿಯೋ ಮಾಡ್ತಾರ ಜೈಕ್ ಪೊಂಜನ ಬೇಡ ಕೊರ್ಮಿ
ವಿಡಿಯೋ ಮಂತದ ಸೋಕ್ ಮನ್ಪುಲೆ ಸೋಕ್ ಮನ್ಪುಲೆ ಸಾವಕಾವಡು ಸೋಕಾವಡು
ತನ್ನಿ ತನ್ನಿದರು
ಅಂದ್
ಸೋಕು ಬರೋಡಣ್ಣ, ಸೋಕು ಬರೋಡು.
ಆ ವಿಡಿಯೋ ಪಾಡ್ದಂತ ಕಾಸು ಮಲ್ಪುವೆ ಆತೆ.
ಬರ್ಪುಂಡಿ ಬರಂದ ತಾನೆ.
ಹಾ ಬರೋಡು ಬರೋಡು ಸೋಕು ಬರೋಡು ಸೋಕು ಬಾರಿ.
ಆಯ್ಕೆ ಯೂಟ್ಯೂಬ್ ಬಾಳೆ ಸಂಚಾರಿ
ಇತ್ತ ಪನ್ಲೆ ಪನ್ಲಿ ಇಸೆ ಪನ್ಲಿ.
ಸಂಚಾರಿಗಳ ಇಜ್ಜ ರವೀಂದ್ರ ಶೆಟ್ಟಿಗಳ ಗೋಲ್ದು ಗಡ್ಡದ ದುಡ್ಡಿಚ್ಚಿ ನಮ್ಮ ವಿಡಿಯೋ ಮಾಡ್ತದೆ, ಶೇರ್ ಮಾಡ್ತದೆ, ಯೂಟ್ಯೂಬ್ ನಟ್ಟುನ ಬೊಕೆಂಚಿನೆ ಕರ್ಮದ
ಯೂಟ್ಯೂಬ್ ದಾಕ್ಲೆಡ ನಟ್ಟುನ, ಸಂಘ ದಾಕ್ಲೆಡ ಪಾಪ ದಾಕ್ಲನ ಇಲ್ಲಡೆ ಪೋದಾಕ್ಲೆಡ ನಟ್ಟುನ.
ಎಂಕ್ ಬೊಕ್ಕದಾಲ ಬಚ್ಚಿ bandar ಗೀತೆ ರಡ್ಡು ಕೋಟಿ ಮೂಜಿ ಕೋಟಿ ಸಾಲದ ಬೇಡಿಕೆ ಉಂಡು, ಐನು ಕೊರ್ಪಾಡು
ಬಡವೆರೆನ ಮಾತ ಏರೆರೆಗ್ ಸಾಲ ಇಜ್ಜಿ ಅಕ್ಲೆಗ್ ಸಾಲದ ಕೊರ್ಪುನ ವ್ಯವಸ್ಥೆ ಮಲ್ಪೊಡು.
ಇತ್ತೆ ಸಂಚಾರಿದ ಎಲ್ಲ ಇವ್ರು ನೆತ್ತ ಎಲ್ಲ ಇವ್ರು ಅಕ್ಲು ಸಾಲ ಕೊರಡಿತ್ತೆ ಬತ್ತದ ಎಲ್ಲಂಜಿ.
ಸಾಲ ಕೊರೊಡು ಸಂಚಾರಿ. ಬೇತಾ ಜನ ಬಡವೆರ್ ಉಲ್ಲೆರ್, ಅಕ್ಲೆಗ್ ಸಾಲದ ಅವಶ್ಯಕತೆ
ಇತ್ತೆ ಮಸ್ತ್ ಜನಕ್ಕೆ ಸಾಲದ ಬೇಡಿಕೆ ಉಂಡು, ಒಂಜಿ ರಡ್ಡು ಕೋಟಿದ ಸಾಲದ ಬೇಡಿಕೆ ಉಂಡು.
ಮೂಜಿ ಕೋಟಿ ಉಂಡತಿ ಸಾಲದ ಬೇಡಿಕೆ ಇತ್ತು ಬರ ಬನ್ನಿ ಬರ್ತಿದ್ದೀರ
ಪದಿನೈದು ವರ್ಷ.
ಅದು ಬರ ಬರಡು.
ಬರ ಬನ್ನಿ ಏನಾಡುದಕ್ಕ ವಿಡಿಯೋ ನಮ್ಮೆಲ್ಲ ಪಾಡ್ಗ.
ಸಂಚಾರಿಯವರು ಮತ್ತು ರವೀಂದ್ರ ಶೆಟ್ಟರು ಯೂಟ್ಯೂಬ್ನಲ್ಲಿ ಹಣ ಮಾಡ್ತಾರೆ, ಭಿಕ್ಷೆ ಬೇಡ್ತಾರೆ ಅಂತ ಹೇಳ್ತಾರೆ. ನಾವು ಭಿಕ್ಷೆ ಬೇಡಲಿಕ್ಕೆ ಹೋಗುದಲ್ಲ, ನೀವು ಹೋಗುದಲ್ಲಿ ಭಿಕ್ಷೆ ಬೇಡಲಿಕ್ಕೆ. ನೀವು ಸರಿಯಾದ ಡಾಕ್ಯುಮೆಂಟ್ ತೋರಿಸಿದ್ರೆ, ಪ್ರಶ್ನೆಗಳಿಗೆ ಉತ್ತರ ಕೊಟ್ಟರೆ ಅಲ್ಲಿ ಹೋಗಿ ಈ ತರ ಗಲಾಟೆ ಮಾಡುವ ಪರಿಸ್ಥಿತಿ ನಿಮಗೆ ಬರ್ತಾ ಇರಲಿಲ್ಲ. ಕಾನೂನು ಪ್ರಕಾರವಾಗಿ ಕೋರ್ಟಲ್ಲಿ ನೀವು ವಸೂಲಿ ಮಾಡಬಹುದಿತ್ತು. ಆದರೆ ನೀವೇನ್ ಮಾಡ್ತಾ ಇದ್ದೀರಾ? ಭಿಕ್ಷೆ ಬೇಡಲಿಕ್ಕೆ ನೀವು ಹೋಗ್ತಾ ಇದ್ದೀರಾ. ನಾವು ಭಿಕ್ಷೆ ಬೇಡಲಿಕ್ಕೆ ಹೋಗ್ತಾ ಇಲ್ಲ, ನಮ್ಮ ಖರ್ಚಲ್ಲೇ ಹೋಗೋದು ಬರೋದು. ಯೂಟ್ಯೂಬಲ್ಲಿ ಏನು ಜನಗಳು ನೋಡ್ತಾರೆ ಅದರಿಂದ ನಮಗೆ ಹಣ ಬರ್ತದೆ, ಹೌದು, ಇಲ್ಲ ಅಂತ ಹೇಳುದಿಲ್ಲ, ಹಣ ಬರ್ತದೆ. ನಮಗೆ ಹೋಗುವ ಬರುವ ಖರ್ಚಿಗಾಗುವಷ್ಟು ಹಣ ಬರ್ತದೆ ನಮಗೆ ಯೂಟ್ಯೂಬ್ನಲ್ಲಿ. ಅದೇ ಹಣವನ್ನು ನಾವು ಉಪಯೋಗ ಮಾಡ್ತೇವೆ. ಡೈಲಿ ಗಾಡಿ ಮಾಡ್ಕೊಂಡು ನಾವು ಹೋಗ್ತಾ ಇಲ್ಲ, ನಾವು ಹೋಗುವ ಸಮಯದಲ್ಲಿ ಗಾಡಿ ಮಾಡ್ಕೊಂಡು ಹೋಗ್ತೇವೆ. ನಾವು ಯೂಟ್ಯೂಬ್ನಲ್ಲಿ ಭಿಕ್ಷೆ ಬೇಡ್ತಾ ಇಲ್ಲ, ನಾವು ಕಾನೂನು ಪ್ರಕಾರವಾಗಿ ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಆಗುವಂಥ ಅನ್ಯಾಯದ ಬಗ್ಗೆ ನಾವು ಕಾನೂನು ಪ್ರಕಾರವಾಗಿ ಸ್ವಸಹಾಯ ಸಂಘ ಯಾವ ಥರ ಇರಬೇಕು ಅದರ ಬಗ್ಗೆ ನಾವು ಮಾಹಿತಿ ಕೊಡ್ತೇವೆ ಹೊರತು ಯಾರು ಕೂಡ ಇಲ್ಲಿ ಭಿಕ್ಷೆ ಬೇಡ್ತಾ ಇಲ್ಲ. ನಮಗೆ ಯಾರು ದುಡ್ಡು ಕೊಟ್ಟಿದ್ದಾರೆ ದಾಖಲೆ ಸಮೇತ ನಮಗೆ ತೋರಿಸಿ, ಯಾರೆಲ್ಲ ನಮಗೆ ದುಡ್ಡು ಕೊಟ್ಟಿದ್ದಾರೆ ಅಂತ. ಯಾವುದು ನೀವು ಬರೀ ಬಾಯಲ್ಲಿ ಮಾತಾಡೋದಲ್ಲ, ಸಾಕ್ಷಿ ಸಮೇತ ತೋರಿಸಿ. ಬರೀ ನಾವು ಎಲ್ಲ ಸರಿ ಇದ್ದೇವೆ ಸರಿ ಇದ್ದೇವೆ ಪಾರದರ್ಶಕತೆ ಅಂತ ಹೇಳ್ತೀರಲ್ಲ, ನಿಮಗೆ ನಾಚಿಕೆ ಆಗುದಿಲ್ವಾ? ನಿಮಗೆ ಎಷ್ಟು ದಿವಸ ಆಯಿತು, ಹತ್ತು ತಿಂಗಳಿಂದ ನಾವು ಕೇಳ್ತಾ ಇದ್ದೇವೆ, ಒಂದೇ ಒಂದು ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ಲ. ಅನಿಲ್ ಅವರೇ, ನಿಮಗೆ ನಾಚಿಕೆ ಆಗುದಿಲ್ವಾ? ದರೋಡೆ ಮಾಡಲಿಕ್ಕೆ ಅಲ್ಲಿ ಜನ ಕಳಿಸ್ತೀರಲ್ಲ, ನಮಗೆಲ್ಲ ಜನ ಕಳಿಸಿ ಹೊಡಿತೀರಲ್ಲ ನೀವು, ನಿಮಗೆ ನಾಚಿಕೆ ಆಗುದಿಲ್ವಾ? ನಾವು ಕೇಳುವಂಥ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಆಗುದಿಲ್ವಾ? ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕೆ ಆಗುದಿಲ್ವಾ? ನಿಮಗೆ ಜನರೇ ಕಳಿಸ್ತಾರೆ, ಈಗಾಗಲೇ ಕಳಿಸಿದ್ದಾರೆ, ಇನ್ನೂ ಕೂಡ ಕಳಿಸ್ತಾರೆ. ಇದರಿಂದ ಬಡವರಿಗೆ ಸಮಸ್ಯೆ ಆಗ್ತದೆ. ಯಾರಿಗೆ ಬಡವರಿಗೆ ಸಮಸ್ಯೆ ಆಗ್ತದೆ? ಬಡವರಿಗೆ ಸಮಸ್ಯೆ ಆಗಿದ್ದಕ್ಕೆ ಆರೂವರೆ ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಇನ್ನೂ ಆ ಥರ ಆಗಬಾರ್ದು ಅಂತ ನಾವು ಬಡವರಿಗೆ ಸಹಾಯ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ನಾವು ಎಲ್ಲೂ ಕೂಡ ಸಾಲ ಕೊಡ್ತೀವಿ ಅಂತ ನಾವು ಹೇಳಿಲ್ಲ. ನಾವು ಕೇಳಿರುವಂಥ ಡಾಕ್ಯುಮೆಂಟ್ ಕೊಡಿ. ನಿಮ್ಮ ಮೇಲೆ ಈಗಾಗಲೇ ಕೇಸ್ ಆಗಿದೆ ಅಲ್ಲ, ಅದರ ತೀರ್ಪು ಎಲ್ಲ ಬರಲಿ. ನಾವು ಇಷ್ಟು ದಿವಸ ಕಟ್ಟಿರುವಂಥ ಹೆಚ್ಚುವರಿ ಬಡ್ಡಿ, ಹೆಚ್ಚುವರಿ ಇನ್ಸೂರೆನ್ಸ್ ಅದು ಇದು ಎಲ್ಲ ಕಲೆಕ್ಷನ್ ಮಾಡಿದಿರಲ್ಲ, ಅದಕ್ಕೆ ಬಡ್ಡಿ ಸಮೇತ ವಾಪಸ್ ಕೊಡಿ. ನಾವು ಜವಾಬ್ದಾರಿ ತಗೊಳ್ತೇವೆ. ಇಡೀ ರಾಜ್ಯದಲ್ಲಿ ಯಾರೆಲ್ಲ ಧರ್ಮಸ್ಥಳ ಸ್ವಸಹಾಯ ಸಂಘದ ಹಣ ಕಟ್ಟುವುದನ್ನು ನಿಲ್ಲಿಸಿದ್ದಾರೆ ಎಲ್ಲರನ್ನು ಕಟ್ಟಿಸುತ್ತೇವೆ ನಾವು. ನಾವು ಕೇಳುವಂಥ ಡಾಕ್ಯುಮೆಂಟ್ ಕೊಡಿ, ನಾವು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡಿ. ನೀವು ಸರಿಯಾದ ಡಾಕ್ಯುಮೆಂಟ್ ಉತ್ತರ ಕೊಟ್ಟರೆ ನಾವು ಕಟ್ಟಿಸುವಂಥ ಜವಾಬ್ದಾರಿ ನಮ್ಮದು.
ಪನ್ಲಿ ಓ ಎಂಚಿನ ಬಂತರಿ ಇತ್ತೆ ಪಣೊಂದು ಇತ್ತ ಬಂತಾರೆ ಅತ್ತ ಬ್ಯಾಂಕ್ ವಿಷಯ ಬನ್ಲಿ.
ಎಂಜಿನ ಎಂಜಿನ ಬ್ಯಾಂಕ್ದ ವಿಷಯ ಇಪ್ಪಡಲ್ಲ ಇತ್ತ ನಿಕ್ಲೆಗ್
ಬ್ಯಾಂಕ್ ಬ್ಯಾಂಕ್ ನಮ್ಮ
ಇತ್ತ ಬ್ಯಾಂಕ್ ಬ್ಯಾಂಕ್ ಅತ್ ನಿಕ್ಲು ಬ್ಯಾಂಕ್ ದಕ್ಲತ್ತ
ನಿಕ್ಲೆಗ್ ಸಾಲ ಎಂಕ್ಲ ಪನ್ಪುಡು ಎಂಕ್ಲೆಗ್ ಸಾಲ ಬೋಡು, ಎಂಕ್ಲೆಗ್ ಸಾಲ ಬೋಡು, ಇತ್ತ ರಡ್ಡ್ ಲಕ್ಷ ಸಾಲ ಬೋಡು, ಸಾಲ ಕೊರ್ಲೆ.
ಹಸನ್ ದಾಯಕ್ ಬೈದಿನಿ.
ಎಂಕ್ಲ ಬ್ಯಾಂಕ್ ದಕ್ಲ
ಹಸನ್ ಹಸನ್ ಅಂತ ನಮ್ಮ ಸಾಲ ಕೇಂದ್ರ ದಾಯ ಬೈದಿನಿ, ಬ್ಯಾಂಕ್
ಎಂಕ್ಲ ಸಾಲ ಬೋಡು, ಸಾಲ ಕೊರ್ಲೆನು ಅನ್ಪುನ ಎಂಕ್ಲ.
ಎಂಕ್ಲ ಬ್ಯಾಂಕ್ ಮಧ್ಯವರ್ತಿ.
ಗೊತ್ತನತ್ತೆ.
ನಿಕ್ಲು ಬ್ಯಾಂಕ್ ದಕ್ಲ ಅತ್ತೆ ಇಂದು ಬನ್ಲಿ ನಿಕ್ಲು ಬ್ಯಾಂಕ್ ದಕ್ಲ ನಿಕ್ಲು ಬ್ಯಾಂಕ್ ದಕ್ಲ ನಿಕ್
ಹಾಸನ್ ಹಾಸನ್ ಬ್ಯಾಂಕ್ ದಾಯ ಬೈದಿನಿ. ಯಾನ್ ಕೇಳ ಪ್ರಶ್ನೆ ಉತ್ತರ. ಹಸನ್ ಹಸನ್ ಬ್ಯಾಂಕ್ಗೆ ಪೋತಲತ ಹಸನ್ನ ಬುಡದಿ ನಿಶಾನ ಮುಬಾರಕ್ ಸಂಘದ ಸಾಲ ದೆತ್ತುನಾಗ ಹಸನ್ ದಾಯ ಬತ್ತಿನ, ಹಸನ್ ದಾಯಕ್ ಬತ್ತೀನಿ.
ಹಾ ನಿಕ್ಲು ಬ್ಯಾಂಕ್ ದಕ್ಲ ನಿಕ್ ನಿಕ್ಲು ಬ್ಯಾಂಕ್ ದಕ್ಲ ಬ್ಯಾ ಬ್ಯಾಂಕ್ ದಕ್ಲ ಬ್ಯಾಂಕ್ ದಕ್ಲ ನಿಕ್ಲು
ನಿಕ್ಲು ದಾಯ ಪಾಯಿಂಟ್ ಬತ್ತದ ಲೋನ್ ದೆತ್ತೊನ್ನ,
ಬ್ಯಾಂಕ್ ಪೋತಲತ
ಈರು ಬ್ಯಾಂಕ್ ದಕ್ಲಿ ನಿಕ್ಲತ್ತ ಬನ್ನಿ.
ಬ್ಯಾಂಕ್
ದಾಯ ಪಾಯಿಂಟ್ ಬತ್ತ ಲೋನ್ ದೆತ್ತೊನ್ನ.
ನಿಕ್ಲು ಎಂಚಿನ ಬನ್ನಿ
ಆ ನಿಕ್ಲು ನಿಕ್ಲು
ಅಪಗದಾಯ ತರಲ್ಲಾಡಿಸೈನಿ, ಅಪಗದಾಯ ತರಲ್ಲಾಡಿಸೈನಿ.
ಬ್ಯಾಂಕ್ ದಕ್ಲ ನಿಕ್ಲು.
ಆ
ಹಾ ಹಾ ಲಾದ ಪ್ರೂಫ್ ಉಂಡು ಪ್ರತಿನಿಧಿ ಐಡಿಂದ ಬ್ಯಾಂಕ್ the
ಬ್ಯಾಂಕ್ದ ಪ್ರತಿನಿಧಿ ದಾದಾಂಡ್ ಎಂಕ್ಲ ಪ್ರೂಫ್ ಉಂಟು ಆಫೀಸಿಗೆ ಉಂಟು.
ಆಫೀಸ್ ಬಲೆ.
ಆರ್ ಬಿ I licence ಸಾಲ
ID O office ನಿಕ್ಕಲ್ಲ ಬ್ಯಾಂಕ್ the ಆಫೀಸಾ ಬ್ಯಾಂಕ್ ದನ.
ಮುರಾಣಿ ನಮ್ಮ.
ಬಂದರ್ನಲ್ಲಿ ಸಾಲದ ಮೂರು ಕೋಟಿ ಬೇಡಿಕೆ ಇದೆ. ಬೇಡಿಕೆ ಇದ್ರೆ ಕೊಡಿ. ನಾವು ಯಾವತ್ತೂ ಕೂಡ ಸಾಲ ಕೊಡಬೇಡಿ ಅಂತ ನಾವು ಹೇಳಿಲ್ಲ. ನಾವು ಸಾಲ ಕೊಡ್ತೀವಿ ಅಂತನೂ ಹೇಳಿಲ್ಲ, ನೀವು ಸಾಲ ಕೊಡಬೇಡಿ ಅಂತನೂ ನಾವು ಹೇಳಿಲ್ಲ. ನೀವು ಸಾಲ ಕೊಡಿ. ನಿಮಗೆ ಸಾಲ ಬೇಕಿದ್ರೆ ನೀವು ಮನೆ ಮನೆಗೆ ಹೋಗಿ ಗಲಾಟೆ ಮಾಡೋದು ಯಾಕೆ? ಎಲ್ಲಿ ಸಾಲ ಕೊಡ್ತಾರೆ ಅಲ್ಲಿ ಹೋಗಿ. ಯಾರು ಸಾಲ ಕೊಡ್ತೇವೆ ಅಂತ ಹೇಳಿದ್ದೇವೆ ಅಲ್ಲಿ ಹೋಗಿ. ನಿಮ್ಮ ಧರ್ಮಸ್ಥಳ ಸಂಘದಲ್ಲಿ ಸಾಲ ಕೊಡ್ತಾರಲ್ಲ, ಅಲ್ಲೇ ತಗೊಳ್ಳಿ. ನಮಗೆ ಒಂದು ಲಕ್ಷ ಎರಡು ಲಕ್ಷ ಬಡ್ಡಿ ಬಡ್ಡಿ ಇಲ್ಲದ ಸಾಲ ಕೊಡಿ ಅಂತ ನೀವು ಕೇಳ್ತೀರಲ್ಲ, ಸೇರಿದ ಕೂಡಲೇ ನೀವು ಸಾಲ ಕೊಡ್ತೀರಾ? ಹದಿನೈದು ಇಪ್ಪತ್ತು ವರ್ಷ ಆದವರಿಗೆ ಎರಡು ಲಕ್ಷ ಮೂರು ಲಕ್ಷ ಕೊಡ್ತೀರಾ ನೀವು? ಬಂದು ಸೇರಿದ ಕೂಡಲೇ ನೀವೇನು ಸಾಲ ಕೊಡೋದಿಲ್ಲ. ಅಲ್ಲಿ ಹದಿನೈದು ಇಪ್ಪತ್ತು ವರ್ಷ ಆಗುವಾಗ ಆಗಾಗಲೇ ಐದು ಲಕ್ಷ ಹತ್ತು ಲಕ್ಷ ನೀವು ಅವರಿಂದ ಹೆಚ್ಚುವರಿ ಬಡ್ಡಿ ವಸೂಲು ಮಾಡಿರ್ತೀರ ನೀವು. ಅದಕ್ಕೆ ಮತ್ತೆ ಸಾಲ ಕೊಡ್ತೀರಾ ಜಾಸ್ತಿಯಾಗಿ. ಸೇರಿ ಆರು ತಿಂಗಳಾದ್ಮೇಲೆ ಹತ್ತು ಸಾವಿರ ಕೊಡ್ತೀರಾ, ಆಮೇಲೆ ಐವತ್ತು ಸಾವಿರ, ಆಮೇಲೆ ಒಂದು ಲಕ್ಷ, ಆಮೇಲೆ ಎರಡು ಲಕ್ಷ, ಆಮೇಲೆ ಮೂರು ಲಕ್ಷ. ಸೇರಿದ ಕೂಡಲೇ ಎಲ್ಲಿ ಕೊಡ್ತೀರಾ ನೀವು ಸಾಲ? ನೀವು ಕೊಡಿ ಸೇರಿದ ಕೂಡಲೇ. ಈಗ ನಾವು ಕೂಡ ಜನ ಸೇರಿಸ್ತೀವಿ ನಿಮಗೆ. ಎರಡು ಲಕ್ಷ ಮೂರು ಲಕ್ಷ ಸಾಲ ಕೊಡಿ ಸೇರಿದ ಕೂಡಲೇ. ಬಡ್ಡಿ ರಹಿತ ಸಾಲ ನೀವು ಕೊಡಿ, ನಾವು ಕೊಡುದಿಲ್ಲಲ್ಲ. ನಾವು ಕೊಡ್ತೇವೆ ಅಂತ ನಾವು ಹೇಳಿಲ್ಲ. ನಾವು ಬ್ಯಾಂಕಿನ ಪ್ರತಿನಿಧಿ. ಏನಾಯ್ತು? ಮುಗ್ದೋಗಿರೋ ಕಾಲ. ಇನ್ನು ದರ್ಪ ತೋರಿದ್ರೆ ಯಾರು ಕೂಡ ಕಟ್ಟುವುದಿಲ್ಲ. ಪುಸ್ತಕ ಬಿಸಾಕ್ತಾ ಇದ್ದೀರಲ್ಲ, ಈಗ ಆಗ್ತದಾ? ಸಾವಿರ ರೂಪಾಯಿ ಎರಡು ಸಾವಿರ ಹಾಕುವವರು ನೂರು ರೂಪಾಯಿ ಇನ್ನೂರು ರೂಪಾಯಿ ಹಾಕ್ತಾರೆ. ಯಾಕೆ ಸುಮ್ಮನೆ ಇದ್ದೀರಾ ನೀವು? ಬೇರೆ ದಾರಿ ಇಲ್ಲ, ಬಂದಷ್ಟು ಬರಲಿ ಅಂತನಾ? ನಮ್ಮನ್ನೆಲ್ಲ ಎದುರಿಸಿ ಬೆದರಿಸಿ ಹೊಡೆದು ಎಲ್ಲ ನೋಡಿ ಆಯ್ತು. ನಮ್ಗೆ ಯಾರು ಸಪೋರ್ಟ್ ಇಲ್ಲ, ನಮ್ಗೆ ಆ ಕಾನೂನು ರೀತಿಯಲ್ಲಿ ಯಾರು ಹೋರಾಟ ಮಾಡ್ಲಿಕ್ಕೆ ಇಲ್ಲ ಅಂತ ನೀವು ತಿಳ್ಕೊಂಡಿದ್ದೀರಾ? ಇಡೀ ರಾಜ್ಯದ ಜನ ಇದ್ದಾರೆ ನಮ್ಮ ಜೊತೆ, ಬಡವರು ನೊಂದವರಿದ್ದಾರೆ. ನಿಮ್ಮ ಎಂಜಲ ಕಾಸು ತಿನ್ನುವವರಿಲ್ಲ ನಮ್ಮ ಜೊತೆ. ಅವ್ರು ಬೇಡವೇ ಬೇಡ ನಮಗೆ. ಸ್ವಸಹಾಯ ಸಂಘದ ನಿಯಮದ ಬಗ್ಗೆ ಹೇಳ್ತೇವೆ, ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಆಗುತ್ತಿರುವ ಅನ್ಯಾಯದ ಬಗ್ಗೆ ನಾವು ಹೇಳ್ತೇವೆ ಹೊರತು ನೀವು ಸಾಲ ತಗೊಳ್ಬೇಡಿ, ನೀವು ಸಾಲ ಕಟ್ಟಬೇಡಿ, ಯಾರ ಹತ್ರ ಆದರೂ ಕೇಳಿ ನಾವು ಸಾಲ ಕೊಡ್ತೇವೆ, ನಿಮಗೆ ಕಡಿಮೆ ಬಡ್ಡಿಯಲ್ಲಿ ಸಾಲ ಕೊಡ್ತೇವೆ ಅಂತ ನಾವು ಹೇಳಿಲ್ಲ. ಕಡಿಮೆ ಬಡ್ಡಿಯಲ್ಲಿ ಬ್ಯಾಂಕಲ್ಲಿ ಸಾಲ ಸಿಗ್ತದೆ. ನಿಮ್ಮದು ನಿಲ್ಲಿಸಿದ್ರೆ ಸಾಲ ತನ್ನಿಂದ ತಾನೇ ಬ್ಯಾಂಕ್ನವರು ಕೊಡ್ತಾರೆ, ಕರೆದು ಕೊಡ್ತಾರೆ.
ನಿಕ್ಲೆಗೆ ಡಿಬೇಟ್ ಆನ್ಸರ್ ಕೊಡ್ತಾ.
ಓ ಡಿಬೇಟ್ ನಿಕ್ಲ ಏನ ಅದಾಗಿ ಡಿಬೇಟ್ ಹಾಕ್ಲದ ಈಜಿ ಬ್ಯಾಂಕ್ ನಿಕ್ಲಾಗಿ ನಿಕ್ಲೆ ಒಂಜೇ ಜನ ಡಿಬೇಟ್ ಮಲ್ತಿದ್ದೀನಿ.
ಹಾ, ಎಜಿಎಂ ಆನ್ಸರ್ ಆನ್ಸರ್ ಕೊಡ್ತೇವೆ, ಆನ್ಸರ್ ಕೊಡ್ತಾರತ್ತೆ. ಏನೇ ಬ್ಯಾಂಕ್ ದಾಖಲೆ ಬೈದಾರತೆ.
ಏರ್ ಬ್ಯಾಂಕ್ ದಕ್ಕಲು ಆ ನಿಕ್ಲೆ ಅತ್ತ ಮಲ್ತಿದ್ದೀನಿ.
ಬ್ಯಾಂಕ್ ದಾಖಲೆ ಆತು ಶೋಕ್ ನಮ್ಮ ಸಂದರ್ಶನ ಮಾಡ್ತಾರತೆ.
ಬ್ಯಾಕ್ಟೀರಿಯಾ ಕಟ್ಬಿಡ್ತಾರೆ.
ಏನ್ ಜನಕ್ಲೆಗ್ ಮನವರಿಕೆ ಮಲ್ಪರಕ್ ನಮ್ಮ ಪತ್ತಿನ ಆತೆ.
ಡಿಬೇಟ್ ಬಂಡ ಎಂಚಿನ ಆ ಡಿಬೇಟ್ ಬಂಡ ಎಂಚಿನ ಡಿಬೇಟ್ ಡಿಬೇಟ್ ಬಂದ್ ಬರತ್ತ ದಾಯಿಗೆ ಅಕ್ಕಲ ಬತ್ತಡು ನಿಕ್ಲೆ ಅತ್ತ.
ಏನೇ ಆನ ಬನ್ನ ಪತ್ತಂಚಿಡೆ ಪರತೆ. ಹಾ, ಅಂತೆ.
ಬ್ಯಾಂಕಿನ ವಿಷಯ ಕೇಳಿದರೆ ಅದು ಅಲ್ಲಿ ಇರಲಿ. ಮೀಡಿಯಾದಲ್ಲಿ ಕೂತ್ಕೊಂಡು ಬ್ಯಾಂಕಿನವರಂತ ಕರೆಸಿ ಇವರು ಮಾತಾಡಿಸ್ತಾರೆ. ಬರೀ ಮಾತಾಡಿಸುವುದಷ್ಟೇ, ಯಾವುದೇ ಡಾಕ್ಯುಮೆಂಟ್ ತೋರಿಸುವುದಿಲ್ಲ. ನಿಮ್ಮ ನಿಮ್ಮ ಊರಿನ ಬ್ಯಾಂಕಿನವರನ್ನು ಕರ್ಕೊಂಡು ಯಾಕೆ ಬರುವುದಿಲ್ಲ ಅವರು? ಯಾಕೆ ಬರುವುದಿಲ್ಲ? ನಾಳೆ ಬಂದರೆ ಅವರ ಕೆಲಸ ಕೂಡ ಹೋಗ್ತದೆ. ಯಾಕಂದ್ರೆ ಇದು ಅಕ್ರಮ. ಅದಕ್ಕೆ ಅವರು ಕೂಡ ಬರುವುದಿಲ್ಲ, ಇವರು ಕೂಡ ಕರ್ಕೊಂಡು ಬರುವುದಿಲ್ಲ. ಯಾರ್ಯಾರನ್ನು ಕರ್ಕೊಂಡು ಬರ್ತಾರಲ್ಲ, ಗೊತ್ತಿರೋರನ್ನು ಕರ್ಕೊಂಡು ಬಂದ್ರೆ ನಮ್ಗೆ ಗೊತ್ತಾಗ್ತದೆ, ಆ ಇವರು ಬ್ಯಾಂಕಿನಲ್ಲಿ ಇರುವವರು, ನಾವು ನೋಡಿದ್ದೇವೆ ಬ್ಯಾಂಕಿನಲ್ಲಿ. ಯಾರ್ಯಾರನ್ನು ಕರೆದು ಅಲ್ಲಿ ಟಿವಿಯಲ್ಲಿ ಕೂರಿಸಿದ್ರೆ ನಮ್ಗೆ ಗೊತ್ತಾಗ್ತದೆ ಯಾರು ಅಂತ. ಡಿಬೇಟ್ನಲ್ಲಿ ಆನ್ಸರ್ ಮಾಡಿದ್ದೇವೆ. ಏನು ಆನ್ಸರ್ ಮಾಡಿದಿರಿ ನೀವು ಡಿಬೇಟ್ನಲ್ಲಿ? ಏನು ಆನ್ಸರ್ ಮಾಡಿದ್ದೀರಾ? ನಾವು ಕೇಳಿರುವಂಥ ಡಾಕ್ಯುಮೆಂಟ್ ನೀವು ಕೊಟ್ಟಿದ್ದೀರಾ? ನಾವು ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀರಾ? ಅಲ್ಲಿ ಏನೇನೋ ಬೊಗಳ ಬಿಟ್ಟಿದ್ದೀರಾ ಅಷ್ಟೇ. ಡಿಬೇಟ್ ಅಂದರೆ ಏನು? ನಮ್ಮನ್ನು ಕೂಡ ಕೂರಿಸ್ಬೇಕು, ಅವರನ್ನು ಕೂಡ ಕೂರಿಸ್ಬೇಕು. ನಮ್ಮ ಪ್ರಶ್ನೆಗೆ ನೀವು ಉತ್ತರ ಕೊಡಬೇಕು, ನಿಮ್ಮ ಪ್ರಶ್ನೆಗೆ ನಾವು ಉತ್ತರ ಕೊಡಬೇಕು. ನಾವು ಕೇಳಿರುವಂಥ ಡಾಕ್ಯುಮೆಂಟ್ ನೀವು ತೋರಿಸ್ಬೇಕು, ನೀವು ಕೇಳಿರುವಂಥ ಡಾಕ್ಯುಮೆಂಟ್ ನಾವು ತೋರಿಸ್ಬೇಕು. ಇದು ಡಿಬೇಟ್. ಬರೀ ಯಾರನ್ನೋ ಬ್ಯಾಂಕಿನವರಂತ ಒಂದು ಕೂರಿಸಿ ಗಂಟೆಗಟ್ಟಲೆ ಅವರ ಹತ್ರ ಮಾತಾಡಿಸಿ ಯಾವುದೋ ಅಗತ್ಯ ಇಲ್ಲದು ಬೊಗಳ ಬಿಟ್ಟರೆ ಅದು ಡಿಬೇಟ್ ಅಲ್ಲ. ಅದಕ್ಕೆ ಡಿಬೇಟ್ ಅಂತ ಹೇಳುವುದಿಲ್ಲ. ಆ ಚಾನಲ್ನವರಿಗೆ ಕೂಡ ಹೇಳುದು, ನೀವು ಡಿಬೇಟಿನ ಮರ್ಯಾದೆ ಕಳೀತೀರ. ನಾವು ಹೇಳಿ ಎಷ್ಟು ದಿವಸ ಆಯಿತು, ನಮ್ಮನ್ನು ಕರೀರಿ, ನಮ್ಮನ್ನು ಚರ್ಚೆ ಕರೀರಿ, ನಮ್ಮನ್ನು ಡಿಬೇಟ್ಗೆ ಕೂರಿಸಿ, ಅವರನ್ನು ಒಟ್ಟಿಗೆ ಕೂರಿಸಿ ಅಂತ. ಇನ್ನೂ ಕೂಡ ನಿಮಗೆ ಕರೀಲಿಕ್ಕೆ ಆಗಲಿಲ್ಲ ನಮ್ಮನ್ನು.
ಪತ್ತಲೆ ವಿಡಿಯೋ ಮಾಡ್ತಾರೆ ಬಾರಿ ಹೊತ್ತು ಬರಡಿ.
ಈರು ಬ್ಯಾಂಕ್ ದಾಖಲೆ ಅವು ಪಂಡ್ಲೆ ಫಸ್ಟಿಗೆ
ಮಸ್ತ್ ಜನ ತೋಡೆ ಅಂಕಲ್ ಪ್ರಚಾರ ಅವಡು.
ಎಚ್ಚರ ಆವಡಿ.
ಜನ ಏತ ಜನ ಉಲ್ಲ ಅಂದ್ರೆ ಪ್ರಚಾರ ಅವಡು.
ಹ್ಮ್ ಉಳ್ಗೋಡಿ.
ಮನ್ಪ್ಲೆ ಮನ್ಪ್ಲೆ ಏ ನಿಗ್ಲು ಉಲಾಯಿ ಬೋಲೆ ಉಲಾಯಿ ಬೋಲೆ ನಿಕ್ಲ ಮಿನಿ ವಿಡಿಯೋ ಬರು ಪೋಲೆ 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 ಯಾಕಲ್ಲ ಮನ್ಪ್ಲಿ
ತಾಯಿ ಉಲ್ಗ ಪೋಡಿ, ತಾಯಿ ಉಲ್ಗ ಪೋಡು,
ಹ್ಮ್ ಉಳ್ಗೋಡು.
ಮೇಡಮ್ ಮನ್ಬಲೆ ಮನ್ಬಲೆ ನಮ್ಮದ ಬಾಡ್ಗ ಅಗಲಿಂದ ಉಲಾಯಿ.
ತಾಯಿ ಅಕುಲು ಉಲ್ಗ ಪೋಡು. ಎಂಕಲ್ಲ ಪುರ ಫೋಟೋ ದೆಪ್ಪರೆ ತೀರುಂಡಿಗೆ ನಿಕ್ ಅಕಲ್ಲ ಫೋಟೋ ದೆಪ್ಪರೆ ತೀರುಜಾ?
ದೇವರುಲ್ಲೇ ರಂಚನೆ ಅಂಟಂಡೆ
ಅಪಡ ನಿಕ್ಕಲ ಅಕಲು ಬೋಡು. ಹಾ,
ವಿಡಿಯೋ ಮನ್ಪ್ಲೆ ನಾನೊಂದು ವಿಡಿಯೋ ಬರಡಿಯೇ ಸಂಚಾರಿಗೆ ಲೈಕ್ ಬರಡಿಯೇ, ಶೇರ್ ಬರಡಿಯೇ, ಕಮೆಂಟ್ಸ್ ಬರಡಿಯೇ, ಬಾರಿ ಪೊರ್ಲುದ ವಿಡಿಯೋ ಬರಡು.
ಕಡೆ ವಿಡಿಯೋ ಗಿಡಿಯೋ ಮಲ್ತೊಂದು ನಮಕ್ ದಾಲ ಪ್ರಯೋಜನ ಇಜ್ಜಂದೆ ಬ್ಯಾಂಕ್ ಸಾಲ ನಮ್ಮ ಬ್ಯಾಂಕ್ ಕೊಡುದು ಅಷ್ಟೇ. ಅವು ಇನಿ ಅತ್ತ ಎಲ್ಲ ಅಂಡಲ ಕಟ್ಟುನ ಕಟ್ಟುಡೆ.
ಆ ಕಟ್ ಮಲ್ಪರ ಬಲ್ಲಿ ಇವನಿ. ಏ ಸಂಚಾರಿಗೆ ಸಂಚಾರಿಗೆ ಯಾನೊಂಜಿ ಮನ್ಪೆ ಬ್ಯಾಡ್ ಕಮೆಂಟ್ಸ್ ಬತ್ತಿನ ಓಡೆ ಪೋಪುಂಡು ಸಂಚಾರಿ ಓಡೆ ಪೋಪುಂಡು.
ಎಡಿಟ್ ಮಲ್ಪರಲ್ಲಿ
ಎಡ್ಡೆ ಕಮೆಂಟ್ಸ್ ಓಡುಪುಂಡು.
ನಿನ್ನ ಎಡ್ಡೆ ಕಮೆಂಟ್ಸ್ ಮಾತ್ರ ಈ ಪಾಡುವಾತ.
ನಿಕ್ಲ ಡಿಬೇಟ್ಲಿ ದಾಯಿಗೆ ಪಾಡ್ದಿಜ್ಜಿ.
ಸಂಚಾರಿ ಎಡ್ಡೆ ಕಮೆಂಟ್ಸ್ ಮಾತ್ರ ಪಾಡ್ನ ಇಂತ ಬ್ಯಾಡ್ ಕಮೆಂಟ್ಸ್ ಓಡೆ ಓಪುಂಡು. ಏತ್ ಜನ ಪಾಡ್ದೇರೆ, ಏತ್ ಬ್ಯಾಡ್ ಕಮೆಂಟ್ಸ್ ಬೋರ್ಡು, ಬ್ಯಾಡ್ ಕಮೆಂಟ್ಸ್ ಪಾಡ್ದು ಸ್ಕ್ರೀನ್ ಶಾಟ್ ದೆತ್ತಿ ನಾವು ಏತ್ ಬೋರ್ಡು.
ಎಡ್ಡೆ ಕಮೆಂಟ್ಸ್ ದಾಯಿಗೆ ಓದುಜ್ಜಿ ನಿಕ್ಲು.
ಇನ್ನೇನು ಇನ್ನೇ ಬೈಯಾಡ ಲೀಕ್ ಔಟ್ ಮಲ್ಪರವನಿ
ಐನಲ್ಲಿ ಕಡ್ ಮಲ್ಪಡತ್ತೆ.
ಮಲ್ಪೊಡು. ಏನ ಗೊತ್ತಂಡೆ ಈ ಪಾತ್ರನ ಲೀಕ್ ಔಟ್ ಮಲ್ಪೊಡೆ.
ಹ್ಮ್ ಇಂದ ಹಾ
ಸಂಚಾರಿನ ಹಲವಾರು ವಿಡಿಯೋಗಳು ಬಂದಿರುತ್ತದೆ. ಈ ವಿಡಿಯೋಗಳಲ್ಲಿ ಸಂಚಾರಿ ವಿರುದ್ಧ ಕಮೆಂಟ್ಸ್ ಗಳನ್ನು ಹಲವಾರು ಮಂದಿ ಹಾಕಿರುತ್ತಾರೆ. ಆದರೆ ಬ್ಯಾಡ್ ಕಮೆಂಟ್ಸ್ ಗಳನ್ನು ಸಂಚಾರಿ ಶೋ ಮಾಡ್ತಾ ಇಲ್ಲ, ಯಾಕೆ? ಇದೊಂದು ನನ್ನ ಪ್ರಶ್ನೆ ಒಂದು. ಎರಡನೇದು, ಸಂಚಾರಿ ಇವತ್ತು ಹಳ್ಳಿ ಹಳ್ಳಿಗಳಿಗೆ ಬಂದು ಕೆಲವೊಂದು ಜನರನ್ನು ಸುಳ್ಳು ಮಾಹಿತಿ ಕೊಡ್ತಾ ಇದ್ದಾನೆ. ಆದ್ರೆ ಬಡ ಏನು ಅವರಿಗೆ ಏನು ಗೊತ್ತಿಲ್ಲ, ಅಮಾಯಕರವರು. ಇಪ್ಪತ್ತು ವರ್ಷ ಸಂಘದಲ್ಲಿದ್ದು ಒಳ್ಳೆ ವ್ಯವಹಾರ ಮಾಡಿದವರನ್ನು ಇವತ್ತು ನಿಲ್ಲಿಸ್ತಾ ಇದ್ದಾನೆ. ಅದೇ ರೀತಿ ಎಷ್ಟೋ ಜನರಿಗೆ ಸಾಲ ಬೇಕು, ಅದನ್ನು ಕೊಡುವ ವ್ಯವಸ್ಥೆ ಯಾಕೆ ಮಾಡುದಿಲ್ಲ ಸಂಚಾರಿ? ಯಾಕೆ ಮಾಡುದಿಲ್ಲ? ಇದು ಬರ್ಬೇಕು ಸಂಜೆ ಬರ್ಲಿ. ಬ್ಯಾಡ್ ಕಮೆಂಟ್ಸ್ ನಮ್ಗೆ ಯಾಕೆ ಬರುದಿಲ್ಲ ಅಂತ ಬೇಕು. ನನ್ನಲ್ಲಿ ಸ್ಕ್ರೀನ್ ಶಾಟ್ ಇದೆ. ಎಷ್ಟು ಜನರ ಬ್ಯಾಡ್ ಕಮೆಂಟ್ಸ್ ಇದು ಸ್ಕ್ರೀನ್ ಶಾಟ್ ಇದೆ.
ಅದೆಲ್ಲ ನೀವು ಸಾಕ್ಬೇಕು.
ನಾವ್ ಯಾಕೆ ಹಾಕ್ಬೇಕು?
ಮತ್ತೆ ಯಾಕೆ ಹೇಳುದು ಯಾಕೆ?
ಸಾಲ ಕೊಟ್ಟಿಲ್ಲ, ನಾವು ಶೋ ಮಾಡ್ಬೇಕು.
ವಿಚಾರಗಳನ್ನು ಹಾಕ್ತೇವೆ ನಾವು. ಏನು ಒಳ್ಳೆಯ ವಿಚಾರವನ್ನು
ನಾವೆಲ್ಲ ಕಮೆಂಟ್ಸ್
ನಾವು ಯಾರೆಲ್ಲ ಹಾಕಿದ್ದೇವೆ
ಹಾಕ್ತೇವೆ, ಅದು ನಾವು
ಕೊಡ್ತೇವೆ ಅಲ್ಲ, ಅದನ್ನು ಶೋ ಮಾಡ್ಲಿಕ್ಕೆ ಹೇಳಿ ಅವನ ಹತ್ರ.
ಅದನ್ನೆಲ್ಲ ಶೋ ಮಾಡ್ಬೇಕು.
ನಮ್ಮ ಕುಡ್ಲ ಚಾನೆಲ್ ಎಲ್ಲ ಹಾಕಿದ್ದೇವೆ, ಎಲ್ಲರೂ ನೋಡ್ಲಿ ಅಂತ ಹೇಳಿ.
ಯೋಜನೆಯಿಂದ ಉತ್ತಮ ಪ್ರಯೋಜನವನ್ನು ಪಡ್ಕೊಂಡವರು ಅವನ ವಿರುದ್ಧ ಹಾಕಿದ ಕಮೆಂಟ್ಸ್ ಯಾವ ಕಸದ ಬುಟ್ಟಿಗೆ ಹೋಗ್ತದೆ? ನನ್ಗೆ ಅದು ಬೇಕು. ಇಡೀ ಮಕ್ಳು ನಮ್ಮಲ್ಲ, ಅದು ನಮ್ಗೆ ಬೇಕು. ಎಲ್ಲಿ ಹೋಗ್ತದೆ
ಪಾತಾರ್ಲಿ.
ಕಟ್ಟು ಮಲ್ಕೊಡ್ತೀನಿ ನಂಕಲ ಬೋಡಾತೆ.
ಬೇಕಲ್ಲ ಈಗ ವಿಡಿಯೋ ಮಕ್ಳೇ
ಪ್ರೂಫ್ ಬೋಡತ್ತ ನಂಕ್ಲ.
ಹಾ ಹಾ ಪನ್ಲಿ.
ಅವಳ ಬರಡು ಎಂಕ ಪಾತೆನ ಬೂರ ಬರಡು ಆಯ ಕಟ್ ಮಾಡ್ತದ ಬಾಳ್ ನತ್ತು.
ಹಾ ಪನ್ಲಿ.
ಹಾ ಯಾ ಕನ್ಯಾನ ಮಾಡ್ಬಾವಡಿ ಇದು ಬ್ಯಾಡ್ ಕಮೆಂಟ್ಸ್ ಓಡೆ ಗೋಪುಂಡ ಅವಡು ಕಜಾದ ಬುಟ್ಟಿಗೆ ಗೋಪುಂಡ ಅವನಿ ದಾಯಗ ಡಿಲೀಟ್ ಮಲ್ಪೆ ಶೋ ಮಲ್ಪುಜೆ ದಾಯಗಂದು ಬೋಡು ಇಂಕ್.
ಹಾ ಹಾ
ಒಂಜೇ ಒಂಜಿ ಎಡ್ಡೆ ಕಮೆಂಟ್ಸ್ ಮಾತ್ರ ತೋಜು ನಾಯನ ಪರವಾದ ಉಂತೀನಿ. ಬ್ಯಾಡ್ ಕಮೆಂಟ್ಸ್ ಎಲ್ಲ ತೋಜತೆ. ಈ ವಿಡಿಯೋ ಮಸ್ತ್ ಬೆಟ್ಟಿಗೆ ದಾದಾಪುಂಡಿ ಪಕ್ಕಡೆ.
ನಿಕ್ಲಿಗ.
ಕಟ್ ಮಾಡಬಾರ್ದು. ನಾವು ಯಾವುದು ಕೂಡ ಕಟ್ ಮಾಡುವುದಿಲ್ಲ. ಮತ್ತೆ ಕಟ್ ಮಾಡಬೇಕಾ ಬೇಡವಾ ಅದು ನಮಗೆ ಬಿಟ್ಟದ್ದು, ನಮ್ಮ ವಿಷಯ. ನನ್ನ ಚಾನಲ್ ನನ್ನ ಖುಷಿ. ಕಟ್ ಮಾಡಬೇಕಾ ಬೇಡವಾ ಅದು ನನ್ನ ಖುಷಿ. ನೀವು ಕಟ್ ಮಾಡಿ ಎಲ್ಲ ಹಾಕ್ತಿರಲ್ಲ ಹೀಗೆ.
ಪೇಪರ್ ಹಿಡಿದು ಓದಿ ಹಾಕ್ತಿರಲ್ಲ, ಹೇಳಿಕೊಟ್ಟದ್ದನ್ನೇ ಓದಿ ಓದಿ ಹೇಳ್ತಿರಲ್ಲ, ನಮಗೆ ಕಟ್ ಮಾಡಿದ್ದಂತ ಹೇಳ್ತಿರಲ್ಲ. ಅಲ್ಲ, ಎಷ್ಟೆಲ್ಲ ನೀವು ಮನೆ ಮನೆಗೆ ಹೋಗಿ ವಿಡಿಯೋ ಮಾಡಿದಿರಲ್ಲ, ಮೊನ್ನೆ ನಮಗೆ ಹೊಡೆದಿದ್ದು ಕೂಡ ವಿಡಿಯೋ ಮಾಡಿದಿರಲ್ಲ, ಎಲ್ಲಿ ಹಾಕಿದ್ದೀರಾ? ನಾವು ಕಟ್ ಮಾಡಿ ಸ್ವಲ್ಪ ಆದ್ರೂ ಹಾಕ್ತೇವೆ, ನೀವೆಲ್ಲ ಪೂರ್ತಿ ಕಟ್ ಮಾಡ್ತೀರಲ್ಲ. ಬ್ಯಾಡ್ ಕಮೆಂಟ್ ಜನಗಳೇ ಗೊತ್ತಾಯ್ತಲ್ಲ, ಫೇಸ್ಬುಕ್ ಯೂಟ್ಯೂಬ್ನಲ್ಲಿ ಬ್ಯಾಡ್ ಕಮೆಂಟ್ ಮಾಡುವವರು ಯಾರು ಅಂತ. ಇವರೇ, ನಿಮ್ಮ ಬಾಯಲ್ಲೇ ಬಂದಿದೆ ಬ್ಯಾಡ್ ಕಮೆಂಟ್ ಎಲ್ಲಿ ಹೋಗ್ತದೆ ಅಂದರೆ. ಫೇಸ್ಬುಕ್ ಯೂಟ್ಯೂಬ್ನಲ್ಲೆಲ್ಲ ಬ್ಯಾಡ್ ಕಮೆಂಟ್ ಮಾಡುವವರು ನೀವೇ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ಸಾಲ ತಗೊಂಡವರು, ಸಾಲ ಕಟ್ಟುವವರು ಕಮೆಂಟ್ ಮಾಡುವುದಿಲ್ಲ. ಅವರಿಗೆ ಕಷ್ಟ ಏನು ಅಂತ ಗೊತ್ತಿದೆ ಅವರಿಗೆ. ಧರ್ಮಸ್ಥಳ ಸ್ವಸಹಾಯ ಸಂಘದಲ್ಲಿ ನಲವತ್ತು ಸಾವಿರ ಜನ ಕೆಲಸಕ್ಕಿದ್ದಾರಲ್ಲ, ಅವರಿಗೆಲ್ಲ ಈಗ ಕೆಲಸ ಇದೆ. ಎಲ್ಲಿ ಫೇಸ್ಬುಕ್ಕಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ಹಾಕ್ತಾರೆ, ಅದಕ್ಕೆಲ್ಲ ಕಮೆಂಟ್ ಮಾಡೋದು, ಅದರಲ್ಲೆಲ್ಲ ಬೈಯೋದು. ಇವರು ಧರ್ಮ ಸಂರಕ್ಷಣೆ ಮಾಡುವವರು, ಇವರು ನಿಜವಾದ ಭಕ್ತರು. ಅವರು ಒಂದೊಂದು ಹಾಕುವಂಥ ಕಮೆಂಟ್ ನೋಡಿದ್ರೆ ನಿಮ್ಗೆ ಅರ್ಥ ಆಗ್ತದೆ ಎಷ್ಟು ಭಕ್ತರು ಇವರು, ಎಷ್ಟು ಒಳ್ಳೆಯವರಂತ. ಈಗ ಗೊತ್ತಾಯ್ತಲ್ಲ, ಅವರ ಬಾಯಲ್ಲೇ ಬಂತು. ನಾಳೆ ಎಲ್ಲಿಗೆ ಹೋಗುದು ಇವತ್ತೆಲ್ಲ ತೀರ್ಮಾನ ಆಗ್ತದೆ. ಬೆಳಿಗ್ಗೆ ಐದು ಗಂಟೆಗೆ ಶುರು ಮಾಡ್ತಾರೆ. ಯಾಕಂದ್ರೆ ಒಂದು ಸಾವಿರ ಕೊಡ್ತಾರೆ, ಹೆಸರು ಬೇರೆ ಅದಕ್ಕೆ, ಮನೆ ಭೇಟಿ. ಅಲ್ಲಿ ಹೋಗಿ ಗಲಾಟೆ ಮಾಡೋದು, ಮತ್ತೆ ವಸೂಲಿ ಮಾಡೋದು, ಮತ್ತೆ ಕಮೆಂಟ್ ಮಾಡೋದು, ಇದೊಂದೇ. ಬ್ಯಾಡ್ ಕಮೆಂಟ್ ಎಲ್ಲಿ ಹೋಗ್ತದೆ? ನಮ್ಮ ಇಷ್ಟ, ನಮ್ಮ ಚಾನಲ್ ನಮ್ಮ ಇಷ್ಟ, ಬೇಕಾದ್ದು ನಾವು ಹಾಕ್ತೇವೆ. ನಿಮ್ಮ ಹತ್ರ ಕೇಳಿ ಹಾಕ್ಲಿಕ್ಕೆ ನಿಮ್ಮ ಚಾನಲ್ ಅಲ್ಲ ಇದು, ಪೇಡ್ ಚಾನಲ್ ಅಲ್ಲ ಇದು. ನನ್ನ ಇಷ್ಟ, ಯಾವ್ದು ಬೇಕಾದ್ರೆ ಹಾಕ್ತೇನೆ, ಇಡ್ತೇನೆ. ನನ್ನ ಚಾನಲಲ್ಲಿ ಬ್ಯಾಡ್ ಕಮೆಂಟ್ ಅಕ್ಸೆಪ್ಟ್ ಇಲ್ಲ. ನಿಮ್ಮ ಬಾಯಲ್ಲಿ ಬಂತಲ್ಲ ಬ್ಯಾಡ್ ಕಮೆಂಟ್, ಬ್ಯಾಡ್ ಕಮೆಂಟ್ ನಾನು ಹಾಕುವುದಿಲ್ಲ, ಅದೆಲ್ಲ ಡಿಲೀಟ್. ಬ್ಯಾಡ್ ಕಮೆಂಟ್ ಎಲ್ಲ ಕಸದ ಬುಟ್ಟಿಗೆ ಹೋಗ್ತದೆ, ಒಳ್ಳೆ ಕಮೆಂಟ್ ಮಾತ್ರ ಪಬ್ಲಿಷ್ ಆಗ್ತದೆ. ಇದು ನನ್ನ ಇಷ್ಟ, ಅದು ನೀವು ಕೇಳಲಿಕ್ಕಿಲ್ಲ. ಬ್ಯಾಡ್ ಕಮೆಂಟ್ ಮಾಡಿದ್ದೆಲ್ಲ ಸ್ಕ್ರೀನ್ಶಾಟ್ ತಗೊಂಡಿದ್ದೆ ಅಂತ ಹೇಳ್ತೀರಲ್ಲ, ತೋರಿಸಿ ಸ್ಕ್ರೀನ್ಶಾಟ್ ನಿಮ್ಮ ಚಾನಲಲ್ಲಿ ಹಾಕಿ. ನಾನು ಹಾಕಿದ್ದು ಬ್ಯಾಡ್ ಕಮೆಂಟು ಇದು, ನಾನು ಹಾಕಿದ್ದು ಬ್ಯಾಡ್ ಕಮೆಂಟ್ ಇದು ಅಂತ ಹಾಕಿ, ಸ್ಕ್ರೀನ್ಶಾಟ್ ಹಾಕಿ, ಹೆಸರು ಹಾಕಿ. ನೀವು ಕಮೆಂಟ್ ಮಾಡ್ತಿರಲ್ಲ, ನಿಮ್ಮ ಊರು, ನಿಮ್ಮ ಅಡ್ರೆಸ್ಸು ಮತ್ತೆ ನಿಮ್ಮ ಫೋನ್ ನಂಬರ್ ಎಲ್ಲ ಹಾಕಿ ಕಮೆಂಟ್ ಮಾಡಿ ಬ್ಯಾಡ್ ಕಮೆಂಟ್. ಆಗ ನಾನು ಪಬ್ಲಿಷ್ ಮಾಡ್ಲಿಕ್ಕೆ ಆಗ್ತದೆ, ಯಾರು ಅಂತ ಗೊತ್ತಾಗಬೇಕಲ್ಲ ನಮಗೆ. ಫೇಕ್ ಅಕೌಂಟಲ್ಲಿ ನೀವು ಕಮೆಂಟ್ ಮಾಡ್ತೀರಲ್ಲ, ಅದಕ್ಕೆ ನಾನು ಹಾಕುವುದಿಲ್ಲ. ಒರಿಜಿನಲ್ ಅಕೌಂಟಲ್ಲಿ ಹಾಕಿ, ನಿಮ್ಮ ಹೆಸರು, ನಿಮ್ಮ ವಿಳಾಸ, ನಿಮ್ಮ ಫೋನ್ ನಂಬರೆಲ್ಲ ಹಾಕಿ ಕಮೆಂಟ್ ಮಾಡಿ, ಪಬ್ಲಿಷ್ ಮಾಡುವ.
ಅವನಲ್ಲಿ ಫೋನಲ್ಲಿ ಮಾತಾಡುದು ನಮ್ಗೇನು? ಅವನಲ್ಲಿ ಅವನಲ್ಲಿ ಕೇಳಿ ಸಾಲ
ಅವನು ಬರ್ಲಿ, ಬರ್ಲಿ ಬರ್ಲಿ, ಅವನು ಯೂಟ್ಯೂಬ್ ಮಾಡ್ಲಿಕ್ಕೆ ಅವನು.
ಸಾಲ ಅವನಲ್ಲಿ ಕೊಟ್ಟಿದ್ದೇವ? ಇಲ್ಲ ಅಲ್ಲ, ಕೇಳಿ.
ಅವ್ರ ಹತ್ರ ನೀವು ಮಾತಾಡ್ಬೇಕು, ಯಾಕೆ ಮಾಡ್ತೀರಾ ಅಂತ ಹೇಳಿ.
ಅವನಲ್ಲಿ ನಾನು ಯಾಕೆ ಮಾತಾಡ್ಬೇಕು?
ಮತ್ತೆ ಈ ಇಲ್ಲಿ ಬಂದು ಬಂದು ಮಾತಾಡ್ತೀರಿ.
ಅವನು ಥರ್ಡ್ ಪರ್ಸನ್, ಅವನು ಯಾರಂತಲೇ ಗೊತ್ತಿಲ್ಲ. ಅವನು ಕೂಡ ಒಬ್ಬ ಮೋಸಗಾರ. ಅವನು ಧರ್ಮಸ್ಥಳ ಸಂಘದಲ್ಲಿ
ನೀವು ಇಷ್ಟು ಮೋಸ ಮಾಡಿದಿರಿ ಬಡ್ಡಿ ಅಂತ ಹೇಳಿ, ಪಾಪದವನ ಇಷ್ಟು ಬಡ್ಡಿ ತೆಗ್ದಿದ್ದೀರಿ.
ಅವನು ಸಂಘದಲ್ಲಿ ಗೊತ್ತಾಯ್ತಾ?
ಆಗ ನೀವಲ್ಲ ಅವರ,
ನೀವು ಬಡ್ಡಿ ಇಲ್ಲದೆ ಸಾಲ ತೆಗೆದು ಕೊಡಿ ಅಣ್ಣ. ಈಗ ಅವರಿಗೆ ಸಾಲ ಬೇಕು,
ಅವರಿಗೆ ನೋಡುವ.
ಹಾ
ಬಡ್ಡಿ ಇಲ್ಲದೆ ಅವರಿಗೆ ಮೂರು ಲಕ್ಷ ಸಾಲ ತೆಗೆದು ಕೊಡಿ, ಕಡಿಮೆ ಬಡ್ಡಿಗೆ ಸಾಲ.
ನಾವು ಬ್ಯಾಂಕ್
ನೀವಲ್ಲ ಕೊಡುದು ಬ್ಯಾಂಕ್ನವರ ಹತ್ರ, ನೀವು ಕೊಡಿ.
ಎರಡು ಲಕ್ಷ ಸಾಲ ಬೇಕು ನನಗೆ, ಎರಡು ಲಕ್ಷ ಸಾಲ ಬೇಕು ಕಡಿಮೆ ಬಡ್ಡಿಗೆ.
ನಾವ್ಯಾಕೆ ಸಾಲ ಕೊಡ್ಲಿಕ್ಕೆ? ನಾವು ನಿಲ್ಲಿಸ್ಲಿಕ್ಕೆ ನೀವು
ಧರ್ಮಸ್ಥಳ ಸಂಘದಕ್ಕಿಂತ ಅಲ್ಲ,
ಬ್ಯಾಂಕ್ ಲಿಕ್ಕೆ ವಾರ ವಾರ ಕಟ್ಲಿಕ್ಕೆ ಉಂಟಾ?
ಉಂಟು
ಎರಡು ನನ್ಗೆ ಒಂದು ಎರಡು ಲಕ್ಷ ಸಾಲ ಬೇಕು
ಉಂಟಾ?
ಉಂಟು.
ಕಡಿಮೆ ಬಡ್ಡಿಗೆ.
ಯಾವ ಬ್ಯಾಂಕ್ ಅಂತ ಹೇಳ್ಬೋದಲ್ಲ.
ನನಗೆ ಎರಡು ಲಕ್ಷ ಸಾಲ ಕೊಡಿಸಿ.
ಅಲ್ಲ, ನಿಮ್ಮ ನಿಮ್ಮವರಿಗೆ ಗೊತ್ತಿದೆ ಅಲ್ಲ, ಸೈನ್ ಹಾಕಿದವರಿಗೆ ಯಾವ ಬ್ಯಾಂಕ್ ಅಂತ ಗೊತ್ತಿಲ್ಲ.
ಯಾ ಎಲ್ಲಿ ಪ್ರೂಫ್ ಎಲ್ಲಿ ಉಂಟು ಸೈನಿಂದು, ಅದು ಕೊಡಿ ತೋರಿಸಿ ನೀವು.
ನಾನು ಯಾಕೆ ತೋರಿಸ್ಬೇಕಾ?
ನೀವೇ ಹೇಳುದು ಬ್ಯಾಂಕ್ನವರ ಹತ್ರ, ನೀವೇ ಹೇಳುದು ನಾವು ಕೊಟ್ಟದಂತ ಹೇಳಿ.
ಅಲ್ಲ, ಬ್ಯಾಂಕಿಗೆ ಸೈನ್ ಹಾಕಿದಾರೆ ಇಲ್ಲ ಅಂತ ನಿನ್ನ ನಿಮ್ಮ ಹೆಂಡತಿ ನಿಶಾನನನ್ನು ಕೇಳಿ.
ನೀವು ಬ್ಯಾಂಕ್ ಇದು ಯಾರು? ನೀವು ನೀವು ಯಾರು? ನೀವು ಯಾರು? ನೀವು ಯಾರು?
ಮುಬಾರಕ್ ಸಂಘದ ನಿಶಾನನನ್ನು ಕೇಳಿ.
ಯಾರು ಯಾರು ನೀವು?
ಮುಬಾರಕ ಸಂಘದ ಬಂದರಿನ ನಿಶಾನನ ಫೋಟೋ ಕೊಟ್ಟಿದ್ದಾರೆ, ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ ಬ್ಯಾಂಕಿಗೆ
ಯಾರು ಬ್ಯಾಂಕಿನ ಯಾರು? ನೀವು ಬ್ಯಾಂಕಿನ ಯಾರು? ನೀವು ಕೇಳಿ, ನೀವು ಕೇಳಿ.
ಅವನೊಬ್ಬ ಮೋಸಗಾರ, ಅವನು ಸಾಲ ತಗೊಂಡು ಕಟ್ಟುವುದಿಲ್ಲ. ಸಾಲ ತಗೊಂಡಿದ್ದೇನೆ ಮೂರು ಲಕ್ಷ ಎಪ್ಪತ್ತು ಸಾವಿರ ಕಟ್ಟಿದ್ದೇನೆ, ಹತ್ತು ತಿಂಗಳಾಯಿತು ನಿಲ್ಲಿಸಿದ್ದೇನೆ. ಇಲ್ಲಿಯ ತನಕ ಒಂದೇ ಒಂದು ನನ್ನ ಮೇಲೆ ಸಿವಿಲ್ ಕಂಪ್ಲೇಂಟ್ ಮಾಡಲಿಕ್ಕಾಗಲಿಲ್ಲ, ನನ್ನ ಸಾಲವನ್ನು ವಸೂಲು ಮಾಡಲಿಕ್ಕಾಗಲಿಲ್ಲ. ನಾನು ಕಟ್ಟುವುದಿಲ್ಲ ಅಂತ ಹೇಳಲಿಲ್ಲ, ನಾನು ಕಟ್ಟಿಯೇ ಕಟ್ತೇನೆ. ಸಿವಿಲ್ ಕೋರ್ಟಲ್ಲಿ ನೀವು ಮಾಡಿದ ಕೇಸಲ್ಲಿ ನಾವು ಲೆಕ್ಕಾಚಾರ ನೋಡಿ ನಾನು ಅಲ್ಲಿಯೇ ಕಟ್ತೇನೆ, ಕೋರ್ಟಲ್ಲೇ ಕಟ್ತೇನೆ. ನಿಮ್ಮದು ಒಂದು ರೂಪಾಯಿ ನನಗೆ ಬೇಡ. ಸಿವಿಲ್ ಕೋರ್ಟಲ್ಲಿ ಕಂಪ್ಲೇಂಟ್ ಮಾಡಿ ಲೆಕ್ಕ ಆಗಬೇಕಲ್ಲ. ಬರೀ ನಿರ್ಣಯ ಪುಸ್ತಕ ಕೇಳಿದ್ದಕ್ಕೆ ತಲೆ ಹೊಡೆಯಲಿಕ್ಕೆ ಬಂದ್ರಲ್ಲ. ನಿರ್ಣಯ ಪುಸ್ತಕ ಕೊಟ್ರಾ? ನಾನು ಕೇಳಿದಂಥ ಡಾಕ್ಯುಮೆಂಟ್ ಕೊಟ್ರಾ? ನನಗೆ ಲೋನ್ ಎಲ್ಲಿ ಬಂದಿದೆ, ನಾನು ಕಟ್ಟಿರೋ ದುಡ್ಡು ಎಲ್ಲಿ ಹೋಯ್ತು, ನಾನು ಕಟ್ಟಿರೋ ದುಡ್ಡು ಸ್ಟೇಟ್ಮೆಂಟ್ ಕೊಡಿ ಅಂದರೆ ಕೊಟ್ರಾ ನೀವು? ಕೊಡಲಿಲ್ಲಲ್ಲ. ಮೋಸಗಾರ ಅಂತ ಹೇಗೆ ಹೇಳ್ತೀರಾ? ಡಬ್ಬಿಯ ದುಡ್ಡನ್ನು ತೆಗೆದು ನನಗೆ ಕೊಡಲಿಲ್ವಾ ನೀವು? ಅದು ಮೋಸ ಅಲ್ವಾ? ಡಬ್ಬಿಯ ದುಡ್ಡು ಕೊಡಲಿಕ್ಕೆ ಯಾರು ಹೇಳಿದ್ದು? ಬ್ಯಾಂಕಲ್ಲಿ ಕೊಟ್ಟರೆ ಬ್ಯಾಂಕಿನವರು ಕೇಳಬೇಕಲ್ಲ. ಬ್ಯಾಂಕಿನವರು ಯಾಕೆ ಇಲ್ಲಿ ತನಕ ನೋಟಿಸ್ ಕಳಿಸಿಲ್ಲ ನನಗೆ? ಅದಕ್ಕೆ ಉತ್ತರ ಕೊಡಿ. ಹತ್ತು ತಿಂಗಳಾಯ್ತಲ್ಲ, ಯಾಕೆ ಬರಲಿಲ್ಲ ಬ್ಯಾಂಕಿನವರು ಇಲ್ಲಿಯ ತನಕ? ನನ್ನ ಮನೆಗೆ ಬರಬೇಕಿತ್ತಲ್ಲ. ನಿಮಗೆ ತಾಕತ್ತಿದ್ರೆ ನಾನು ಕೇಳುವಂಥ ಡಾಕ್ಯುಮೆಂಟ್ ಕೊಡಿ. ನೀವು ತಾಕತ್ತಿದ್ರೆ ಕೊಡಿ. ಹತ್ತು ತಿಂಗಳಿಂದ ನಾನು ಕೇಳ್ತಾ ಇದ್ದೇನೆ. ನಾನು ಕಟ್ಟಿಯೇ ಕಟ್ತೇನೆ. ನಾನು ಕಟ್ಟಿರುವ ಹೆಚ್ಚುವರಿ ಬಡ್ಡಿ, ನಾನು ಕಟ್ಟಿರುವ ಇನ್ಶೂರೆನ್ಸ್ ಹಣ, ಸರ್ಕಾರದಿಂದ ಬರುವಂಥ ಸಬ್ಸಿಡಿ ಹಣ ಎಲ್ಲ ನನಗೆ ಸಿಗಬೇಕು, ಬಡ್ಡಿ ಸಮೇತ. ಲೆಕ್ಕಾಚಾರ ಆಗಲಿ, ನನ್ನದು ಸಾಲದ್ದು ಲೆಸ್ ಮಾಡಿ ಉಳಿತಾಯದನ್ನ ಅದಕ್ಕೆ ಬಡ್ಡಿ ಬೇಕು, ಎಲ್ಲ ಲೆಸ್ ಮಾಡಿ ಉಳಿದ ಅಮೌಂಟನ್ನು ನಾನು ಕಟ್ತೇನೆ, ಕಟ್ಟಿಯೇ ಕಟ್ತೇನೆ. ಕಟ್ಟೋದಿಲ್ಲ ಅಂತ ನಾನು ಹೇಳುವುದಿಲ್ಲ. ಅಲ್ಲಿಯ ತನಕ ಕಟ್ಟೋದಿಲ್ಲ ಅಂತ ಹೇಳಿದ್ದು ನಾನು, ಕಟ್ಟೋದಿಲ್ಲ ಅಂತ ಹೇಳುವುದಿಲ್ಲ. ಮೋಸಗಾರ ಅಲ್ಲ, ನೀವು ಮೋಸಗಾರರು. ಜನರಿಗೆ ಮೋಸ ಮಾಡಿ ಕೋಟಿ ಕೋಟಿ ದೋಚ್ತೀರಲ್ಲ, ಇಪ್ಪತ್ತು ಸಾವಿರ ಕೋಟಿ ವರ್ಷಕ್ಕೆ ದೋಚ್ತೀರಲ್ಲ. ವರ್ಷದಲ್ಲಿ ಇಪ್ಪತ್ತು ಸಾವಿರ ಕೋಟಿ ಯಾವ ಥರ ನೀವು ದೋಚ್ತೀರ ಜನರಿಂದ ಅಂತ ಎಲ್ಲ ಲೆಕ್ಕ ತೋರಿಸ್ತೇನೆ ನಾನು ಮುಂದಿನ ವಿಡಿಯೋದಲ್ಲಿ. ನಾವು ಯಾವುದು ಕೂಡ ವಿಡಿಯೋ ಮಾಡಿ ಹಾಕ್ತೇವೆ, ನಮ್ಮ ಇಷ್ಟ. ನೀವು ಸರಿಯಾಗಿದ್ದರೆ ಕಾನೂನು ಪ್ರಕಾರವಾಗಿ ನಮ್ಮ ಮೇಲೆ ಆ್ಯಕ್ಷನ್ ತಗೊಳ್ಬೋದು. ನಾವು ಕೇಳುವಂಥ ಡಾಕ್ಯುಮೆಂಟ್ ಕೊಡಿ, ನಾವು ಕೇಳುವಂಥ ಪ್ರಶ್ನೆಗೆ ಉತ್ತರ ಕೊಡಿ, ನಾವು ಕೇಳುವಂಥ ಲೆಕ್ಕ ಕೊಡಿ. ಅಲ್ಲಿಯ ತನಕ ನಾವು ವಿಡಿಯೋ ಮಾಡ್ತಾನೆ ಇರ್ತೇವೆ. ನಮ್ಮ ಮೇಲೆ ಸಿವಿಲ್ ಕೋರ್ಟಲ್ಲಿ ಕಂಪ್ಲೇಂಟ್ ಮಾಡಿ, ಎಫ್ ಐ ಆರ್ ಮಾಡಿ, ನಮ್ಮ ಮೇಲೆ ಸಿವಿಲ್ ಕೋರ್ಟಲ್ಲಿ ಕಂಪ್ಲೇಂಟ್ ಮಾಡಿ, ನಮಗೊಂದು ಅವಕಾಶ ಕೊಡಿ ಎಲ್ಲ ದಾಖಲೆಗಳನ್ನು ತೋರಿಸಲಿಕ್ಕೆ. ನೀವಂತೂ ತೋರಿಸುವುದಿಲ್ಲ. ನಾವು ಕೇಸ್ ಮಾಡಿದರೆ ನೀವು ಸ್ಟೇ ತರ್ತೀರಾ ಯಾಕೆ? ನಾವು ಕೂಡ ಕೇಸ್ ಮಾಡಲಿಕ್ಕೆ ಎಲ್ಲ ತಯಾರು ಮಾಡ್ತಾ ಇದ್ದೀವಿ, ಈಗ ಮಾಡ್ತೇವೆ. ನೀವು ಮಾಡಿ ಮಾಡಿ ಅಂತ ಹೇಳ್ತೀರಲ್ಲ, ಮಾಡ್ತೇವೆ ನಾವು. ನೀವು ಯಾಕೆ ಮಾಡ್ತಾ ಇಲ್ಲ? ನೀವು ಮಾಡಬೇಕಲ್ಲ. ನಾವು ಸಾಲ ಕೊಡ್ತೇವೆ ಅಂತ ನಾವು ಹೇಳಿಲ್ಲಲ್ಲ. ಸೇರಿದ ಕೂಡಲೇ ನೀವು ಸಾಲ ಕೊಡ್ತೀರಾ? ಅದು ಪ್ರೂಫ್ ಇಲ್ಲದೆ ನೀವು ಕೇಳ್ತೀರಲ್ಲ, ಪ್ರೂಫ್ ಇಲ್ಲದೆ ಎರಡು ಲಕ್ಷ ಮೂರು ಲಕ್ಷ ಸಾಲ ಬೇಕು, ಸಾಲ ಬೇಕು, ಸಾಲ ಬೇಕು. ಮತ್ತೆ ಯಾಕೆ ಈ ಕೆಲಸ ಮಾಡ್ತಾ ಇದ್ರಿ ನೀವು? ಮನೆ ಮನೆಗೆ ಬಂದು ಸಾಲ ಕೊಡಿ ಸಾಲ ಕೊಡಿ ಅಂತ ಕೇಳ್ತೀರಾ ನೀವು ಯಾಕೆ? ನೀವು ಸಾಲ ಕೇಳಲಿಕ್ಕೆ ಮನೆ ಮನೆಗೆ ಹೋಗುದಾ? ಸಾಲ ಬೇಕಿದ್ರೆ ನೀವು ಎಲ್ಲಿ ಸಾಲ ಕೊಡ್ತಾರೆ ಅಲ್ಲಿ ಹೋಗ್ಬೇಕು ನೀವು. ಮನೆ ಮನೆಗೆ ಹೋಗಿ ಸಾಲ ಕೊಡಿ ಸಾಲ ಕೊಡಿ ಅಂತ ನೀವು ಕೇಳಿದರೆ ಬ್ಯಾಂಕಲ್ಲಿ ಹೋಗಿ ಕೇಳಿ ಕೊಡ್ತಾರೆ ಕಡಿಮೆ ಬಡ್ಡಿಗೆ ಸಾಲ. ಪ್ರೂಫ್ ತೋರಿಸಿ ಅಂದರೆ ಯಾಕೆ ತೋರಿಸಬೇಕು? ಅದಕ್ಕೆ ನಾವು ಯಾಕೆ ಕಟ್ಟಬೇಕು? ನಾವು ಕೇಳಿರುವಂಥ ಡಾಕ್ಯುಮೆಂಟ್ ಕೊಡುವ ತನಕ ನಾವು ಕೂಡ ಕಟ್ಟುವುದಿಲ್ಲ ಅಷ್ಟೇ.
ಮೂಲಕ ಸಾಲ ಕೊಡ್ಲಿಲ್ಲ.
ಸರಿ ಆಗುದು ಮಕ್ಕಳು ಬ್ಯಾಂಕ್ ಬ್ಯಾಂಕ್.
ಕೋರ್ಟಿಗೆ ಹೋಗಿ
ಹಾ, ಕೋರ್ಟ್ ದಿವಸ ಹೇಳಿ ಎಂತ
ನಾವ್ಯಾಕೆ ಹೇಳ್ಬೇಕು?
ಹೇಳಿ ಮತ್ತೆ ಈಗ ನೀವೇ ನೀವೇ ಮಾತಾಡ್ತೀರಿ, ನಮಗೆ ಸಹ ಕೇಳ್ಬೇಕಲ್ಲ.
ನೀನು ಅವನಿಗೆ ದುಡ್ಡು ಮಾಡ್ಲಿಕ್ಕೆ ನಾವ್ಯಾಕ್ರೆ ಕೊಡ್ಬೇಕು? ದಾಲ ಮತ್ತೆ ಒಟ್ಟಿ ದಾಲ ಅಂತ ಆ ದುಡ್ಡು ಅಲ್ಪ
ನಮಕ್ ಗೊತ್ತಿದೆ.
ನಿಕ್ಲಿ ಪನ್ಲಿ, ಬ್ಯಾಂಕ್ ದಿವಸ ಪನ್ಲಿ.
ಡಬ್ಬಿಗೆ ದುಡ್ಡು ಮಾಡ್ರೆ ಇಂಕುಲು ಕೊರಡಿಯೇ
ಪಾತೆರ ಮಾತ ಕಾಸೆ ದಯಗೆ ನಮ್ಮ ಬೇರೆ ಬಡವರ
ಹಾ, ಪನ್ಲಿ.
ನಟ್ಟು ಬರ್ದೇಸಿ ಆಯ್ ಆಯ್ ಒಂಜಿ ರೂಪಾಯಿ ಐದು ರೂಪಾಯಿ ಡಬ್ಬಿಗೆ ಮಾಡ್ಲಿಕ್ಕ ನಟ್ಟದ ದುಡ್ಡು ಮಲ್ಪಿನಿ
ಕಾಸು ಅಲ್ಲ ಓಳು ಬಡಪಾಯಿಲು ಅಂಚಿನಡೆಗೆ ಪೋದು ಬಿಡ್ತದೆ.
ಅಂದು. ಆಯ್ ಒರಿಯಾಗ ಉಪಕಾರ ಉಂಡೇನೆ ಎಣ್ಮೆದಾತ ಉಪಕಾರ ಉಂಡ ಆಯನ ಒಂಜಿ ರೂಪಾಯಿದ ಪೈಸೆದ ಲಾಭ ಇಜ್ಜೆ ನಿಕ್ಲೆಗ್ಲ ಗೊತ್ತಾಪುಜಿ ಮಾರ್ರೆ ಜನಕ್ಲೆಗ್ಲ. ಆಯ್ ದುಡ್ಡು ಮಲ್ಪಿ ನಮ್ಮ ಸಾಲ ಮನ್ನಾ ಅಂಡು ಕುಲ್ಲುವ.
ಆತು ಸುಲಭ ಮಣ್ಣು ಹಾಕುದು ಈ ಸರ್ಕಾರದ ಸಾಲ ಮಣ್ಣು.
ಸರ್ಕಾರ ಮನ್ನಾ ಅಲ್ಪಡ.
ಕೋರ್ಟಿಗೆ ಅಲೆದಾಡಿಸ್ಬೇಕು. ಹತ್ತು ತಿಂಗಳಾಯಿತು, ಯಾಕೆ ಅಲೆದಾಡಿಸಿಲ್ಲ? ಯಾಕಂದ್ರೆ ಇಲ್ಲಿ ಬರ್ತಾರಲ್ಲ, ಅವ್ರಿಗೆ ಏನು ಗೊತ್ತಿಲ್ಲ. ಮನೆಗೆ ಬರುವವ್ರನ್ನು ನೀವು ಹೋಗಿ ಜೋರು ಮಾಡಿ, ಒತ್ತಾಯ ಮಾಡಿ, ದೇವರ ಮೇಲೆ ಹಾಕಿ ಏನಾದರೂ ಮಾಡಿ ವಸೂಲು ಮಾಡಿ ಬನ್ನಿ. ಅಲ್ಲಿ ಹೋಗುವವರಿಗೂ ಗೊತ್ತಿಲ್ಲ ಅದು, ಇದು ಕೋರ್ಟಿಗೆ ಹಾಕ್ತಾ ಹಾಕ್ಬೋದಾ, ಇದು ಕೋರ್ಟಿಗೆ ಹೋದ್ರೆ ಏನಾಗ್ತದೆ, ಇಲ್ಲಿ ಯಾರ್ದು ತಪ್ಪಿದೆ, ಯಾರ್ದು ಸರಿ ಇದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಅವರಿಗೆ ಕಮಿಷನ್ ಬರಬೇಕು. ಒಂದೊಂದು ಮನೆಗೆ ಹೋದ್ರೆ ಒಂದೊಂದು ಸಾವಿರ ಕೊಡ್ತಾರಲ್ಲ ಅಷ್ಟೇ ಅವ್ರಿಗೆ, ಅಷ್ಟೇ ದುಡ್ಡು. ದುಡ್ಡು ಸಿಕ್ಕಿದ್ರೆ ಅವರು ಏನು ಬೇಕಾದ್ರೂ ಮಾಡ್ತಾರೆ. ಹೊಡಿಲಿಕ್ಕೆ ಹೋಗ್ತಾರೆ, ಬಡಿಲಿಕ್ಕೆ ಹೋಗ್ತಾರೆ. ನಾಳೆ ಜೈಲಲ್ಲಿ ಕೂತ್ರು ಕೂಡ ಯಾರು ನಿಮ್ಮ ಮೇಲಿನವರು ಬರೋದಿಲ್ಲ, ನೀವೇ ಕೂರ್ಬೇಕಷ್ಟೇ. ಮೊನ್ನೆ ಇಷ್ಟೆಲ್ಲ ಆಯ್ತಲ್ಲ, ಯಾರಾದರೂ ಒಬ್ಬರಾದ್ರೂ ನಿಮ್ಮ ಮೇಲಿನವರು ಸಂಸ್ಥೆಯವರು ಕಾರಲ್ಲಿ, ಎ ಸಿ ಕಾರಲ್ಲಿ ಬರ್ತಾರಲ್ಲ, ಯಾರಾದರೂ ಸ್ಟೇಟ್ಮೆಂಟ್ ಕೊಟ್ರಾ? ಸಂಘಗಳೆಲ್ಲ ನಿಲ್ತಾ ಇದೆ, ಯಾರು ಕೂಡ ದುಡ್ಡು ಕಟ್ತಾ ಇಲ್ಲ ಅಂತ ಅವ್ರು ಯಾರಾದರೂ ಹೇಳ್ತಾ ಇದ್ದಾರಾ? ಯಾಕೆ ಹೇಳ್ತಾ ಇಲ್ಲ? ಹಾ, ಇದೆಲ್ಲ ತಿಳ್ಕೋಬೇಕು. ಮನೆ ಮನೆಗೆ ಹೋಗ್ತಿರಲ್ಲ, ಹಾಕಿ ಕೋರ್ಟಿಗೆ, ತಾಕತ್ತಿದ್ರೆ ಹಾಕಿ ಕೋರ್ಟಿಗೆ. ಹತ್ತು ತಿಂಗಳಿಂದ ನಾವು ಕೇಳ್ತಾ ಇದ್ದೀವಲ್ಲ, ಕೋರ್ಟಿಗೆ ಹಾಕಿ ಕೋರ್ಟಿಗೆ ಹಾಕಿ, ಯಾಕೆ ಹಾಕ್ತಾ ಇಲ್ಲ ನೀವು? ದುಡ್ಡು ಮಾಡ್ತಾನೆ, ನಾವು ಯಾಕೆ ಹೇಳ್ಬೇಕು? ನಿಮ್ಮ ಹತ್ರ ಹೇಳಲಿಕ್ಕೆ ಏನಿಲ್ಲಲ್ಲ, ಏನಾದರೂ ದಾಖಲೆ ಇದ್ರೆ ತಾನೇ ನೀವು ಹೇಳುದು. ಇಲ್ಲಲ್ಲ ನಿಮ್ಮ ಹತ್ರ ಏನು ಹೇಳಲಿಕ್ಕೆ, ನೀವು ಹಾಗೇನೇ ಹೇಳ್ಬೇಕಷ್ಟೇ. ಡಬ್ಬಿಯ ದುಡ್ಡನ್ನು ಬಡ್ಡಿಗೆ ಕೊಟ್ಟು ಇವರು ಭಿಕ್ಷೆ ಬೇಡುದು. ಇವರು ಮನೆ ಮನೆಗೆ ಹೋಗಿ ದುಡ್ಡು ಕೊಡಿ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಭಿಕ್ಷೆ ಬೇಡುದು ಯಾರು? ನೀವ ನಾವ? ನಾವು ಯಾರ ಹತ್ರನೂ ಡಬ್ಬಿ ಇಟ್ಟು ಭಿಕ್ಷೆ ಬೇಡಲಿಕ್ಕೆ ಹೋಗ್ಲಿಲ್ಲ. ನೀವು ಡಬ್ಬಿಯ ದುಡ್ಡನ್ನು ಬಡ್ಡಿಗೆ ಕೊಡೋದು ನೀವು. ಯಾರ ಹತ್ರ ಕೇಳಿ ಡಬ್ಬಿಯ ದುಡ್ಡನ್ನು ನೀವು ಬಡ್ಡಿಗೆ ಕೊಡ್ತಾ ಇದ್ದೀರಾ? ಅಲ್ಲದಿದ್ರೆ ಸಾಕ್ಷಿ ತೋರಿಸಿ, ನಿಮ್ಗೆ ಪ್ರೂಫ್ ತೋರಿಸಿ, ಎಲ್ಲಿಂದ ಕೊಡುದಂತ ಪ್ರೂಫ್ ತೋರಿಸಿ. ನಾವು ಕೇಳಿದ್ರೆ ನಮ್ಮನ್ನು ಹೊಡಿಲಿಕ್ಕೆ ಬರ್ತೀರಾ? ನಮ್ಮನ್ನು ಸಾಯಿಸಿದ್ರು ಕೂಡ ನಾವು ಬಿಡುದಿಲ್ಲ ಇದನ್ನು. ನಾವು ಒಬ್ರು ಸತ್ತರೆ ನಾಳೆ ನೂರು ಜನ ಬರ್ತಾರೆ ನಿಮ್ಮ ಬಗ್ಗೆ ವಿಡಿಯೋ ಮಾಡಲಿಕ್ಕೆ, ನಿಮ್ಮ ಬಗ್ಗೆ ಪ್ರಶ್ನೆ ಕೇಳಲಿಕ್ಕೆ. ಇಡೀ ಕರ್ನಾಟಕದಿಂದ ವಿಡಿಯೋಗಳು, ಆಡಿಯೋಗಳು, ಫೋನ್ ಕಾಲ್ಗಳು ನಮಗೆ ಬರ್ತಾ ಇದೆ. ಇದು ತೊಂಬತ್ತೊಂಬತ್ತು ಪರ್ಸೆಂಟ್ ಜನ ಹೇಳೋ ಮಾತು ಒಂದೇ, ಇದು ಕಟ್ಟಿದಷ್ಟು ಮುಗಿದಿಲ್ಲ, ಕಟ್ಟಿದಷ್ಟು ಮುಗಿದಿಲ್ಲ ಅಂದ್ರೆ ಅಲ್ಲಿಯೇ ಗೊತ್ತಾಗೋದಿಲ್ಲ ನಿಮ್ಮ ಬಡ್ಡಿ. ಹತ್ತು ಸಾವಿರಕ್ಕೆ ಒಂದು ವರ್ಷಕ್ಕೆ ಆರುನೂರು ರೂಪಾಯಿ ಅಂತೆ. ಸಾಕ್ಷಿ ತೋರಿಸಿದ್ರೆ ಇಲ್ಲ. ಎಷ್ಟೋ ಜನ ಲೆಕ್ಕ ಕೇಳಿದ್ದಾರೆ, ತೋರಿಸಿದ್ದಾರೆ, ಅದು ಅದರದ್ದು, ಅದು ಇದರದ್ದು, ಇದೇ ಹೇಳುದು. ನಮಗೇನು ಇದರಲ್ಲಿ ಲಾಭ ಇಲ್ಲ, ನಮಗೆ ಒಂದು ರೂಪಾಯಿ ಸಿಗುವುದಿಲ್ಲ. ನಮ್ಮ ವಿಡಿಯೋಗಳನ್ನು ಯಾರು ನೋಡ್ತಾರೆ, ಶೇರ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ, ಯೂಟ್ಯೂಬ್ ಕಂಪನಿಯಿಂದ ಏನು ನಮಗೆ ದುಡ್ಡು ಬರ್ತದೆ ಅದೇ ದುಡ್ಡಲ್ಲಿ ನಾವು ಖರ್ಚು ಮಾಡೋದು. ಅದು ಬಿಟ್ಟರೆ ನಾವು ಯಾರ ಹತ್ರನೂ ತಗೊಳ್ಳೋದಿಲ್ಲ, ಕೊಟ್ಟರು ಕೂಡ ನಮಗೆ ಬೇಡ. ಅಷ್ಟು ಸುಲಭದಲ್ಲಿ ಮನ್ನಾ ಆಗುವುದಿಲ್ಲ, ಸರ್ಕಾರ ಮಾಡಬೇಕಲ್ಲ.
ಸರ್ಕಾರ ಮನ್ನಾ ಮಾಡುವುದಲ್ಲ, ನಾವೇ ಮಾಡ್ತೇವೆ. ಈಗ ಎಲ್ಲ ಜನರು ನಿಲ್ಲಿಸಿದ್ರೆ ಅದು ಮನ್ನಾ ಆದ ಹಾಗೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಇದು ಈಗ ಹರಡ್ತಾ ಇದೆ. ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಂತೂ ಈಗಾಗಲೇ ಎಪ್ಪತ್ತು ಎಂಬತ್ತು ಸಾವಿರ ಜನ ಧರ್ಮಸ್ಥಳ ಸ್ವಸಹಾಯ ಸಂಘದ ಸಾಲದ ಹಣವನ್ನು ಕಟ್ಟುವುದನ್ನು ನಿಲ್ಲಿಸಿ ಆಗಿದೆ. ಎಲ್ಲರೂ ಲೆಕ್ಕ ಕೇಳ್ತಾ ಇದ್ದಾರೆ. ಲೆಕ್ಕ ಕೇಳಿ, ನಿಮ್ಮ ನಿಮ್ಮ ಹಕ್ಕು. ನಮ್ಮ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ರವೀಂದ್ರ ಶೆಟ್ಟಿ ಅವರ ನಂಬರ್ ಇದೆ. ಧರ್ಮಸ್ಥಳ ಸ್ವಸಹಾಯ ಸಂಘದಿಂದ ಏನೇ ಸಮಸ್ಯೆ ಆದ್ರೂ ಈ ನಂಬರಿಗೆ ಕಾಲ್ ಮಾಡಿ, ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ತಾರೆ. ಕಾಲ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸಂಚಾರಿ ಸ್ಟುಡಿಯೋದಲ್ಲಿ ಈಗಾಗಲೇ ಒಂದು ನೂರಕ್ಕಿಂತಲೂ ಹೆಚ್ಚಿನ ವಿಡಿಯೋಗಳನ್ನು ಈ ಧರ್ಮಸ್ಥಳ ಸ್ವಸಹಾಯ ಸಂಘದ ಬಗ್ಗೆ ನಾವು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳನ್ನು ನೋಡಿ, ದೇವರನ್ನು ಮುಂದಿಟ್ಟುಕೊಂಡು ಬರೀ ಬಾಯಲ್ಲಿ ಸುಳ್ಳು ಹೇಳಿ ಇವರು ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ. ಇನ್ಶೂರೆನ್ಸ್ ಹಣ ಕಲೆಕ್ಷನ್ ಮಾಡ್ತಾ ಇದ್ದಾರೆ, ಸಬ್ಸಿಡಿ ಕೊಡ್ತಾ ಇಲ್ಲ. ಮನೆಗೆ ಬಂದು ಗಲಾಟೆ ಮಾಡಿದರೆ ನೀವು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಿ, ಧೈರ್ಯವಾಗಿ ಕಂಪ್ಲೇಂಟ್ ಕೊಡಿ. Aadhaar card, PAN card block ಆಗ್ತದೆ ಅಂತ ಹೇಳ್ತಾರೆ, ಅದು ಯಾವುದು ನಂಬೇಡಿ, ಯಾವುದೂ ಆಗಲ್ಲ, ಅದು ಹಾಕ ಮಾಡೋಕ್ಕಾಗಲ್ಲ. ಅದು ನಿಮ್ಮ ಯಾವುದೇ ಡಾಕ್ಯುಮೆಂಟ್ಗಳನ್ನು ಕೊಡಬೇಡಿ, ಖಾಲಿ ಪೇಪರ್ಗೆ ಸೈನ್ ಹಾಕಬೇಡಿ, ಬ್ಲ್ಯಾಂಕ್ ಚೆಕ್ ಅದು ಕೂಡ ಕೊಡಬೇಡಿ, ಯಾವುದೇ ಪೇಪರಿಗೂ ಸೈನ್ ಹಾಕಬೇಡಿ. ಧರ್ಮಸ್ಥಳ ಸ್ವಸಹಾಯ ಸಂಘದ ಮೇಲೆ ಈಗಾಗಲೇ ಕೋರ್ಟಲ್ಲಿ ಕೇಸಿದೆ, ನಡೀತಾ ಇದೆ, ಅದಕ್ಕೆ ಸ್ಟೇ ತಂದಿದ್ದಾರೆ. ಜಡ್ಜ್ಮೆಂಟ್ ಬರಲಿ, ಆನಂತರ ನ್ಯಾಯಯುತವಾಗಿ ಲೆಕ್ಕಾಚಾರ ಆಗಲಿ. ನಿಮಗೆ ಸಿಗುವಂಥ ಹೆಚ್ಚುವರಿ ಏನು ಬಡ್ಡಿ ಕಟ್ಟಿದ್ದೀರಾ, ನಿಮಗೆ ಸಿಗಬೇಕಾದ ದುಡ್ಡು ಅದೆಲ್ಲ ನಿಮಗೆ ಸಿಗಬೇಕು, ಲೆಕ್ಕಾಚಾರ ಆಗಲಿ, ನಂತರ ನೀವು ಕಟ್ಟಿ. ಅಲ್ಲಿಯ ತನಕ ನೀವು ಕಟ್ಟುವ ಅವಶ್ಯಕತೆ ಇಲ್ಲ. ಎಚ್ಚೆತ್ತುಕೊಳ್ಳಿ ಜನಗಳೇ, ಬಡವರಿಗೆ ಮೋಸ ಆಗ್ತಾ ಇದೆ. ನಾವು ಹೇಳಿದ್ದನ್ನಷ್ಟೇ ನೀವು ಕೇಳಬೇಡಿ. ಎಷ್ಟು ಬಡ್ಡಿ ಕಟ್ಟಿದ್ದೀರಾ ನೀವೇ ಲೆಕ್ಕಾಚಾರ ಮಾಡಿ. ಸ್ವಸಹಾಯ ಸಂಘದ ನಿಯಮದ ಪ್ರಕಾರ ನಿಮ್ಮ ಲೋನಿಗೆ ಯಾವುದೇ ಹೆಚ್ಚುವರಿಯಾಗಿ ಇನ್ಶೂರೆನ್ಸ್ ಹಣವನ್ನು ಕಲೆಕ್ಷನ್ ಮಾಡುವಾಗಿಲ್ಲ. ನಿಮಗೆ ಇನ್ಶೂರೆನ್ಸ್ ಇಲ್ಲದೆ ನಿಮಗೆ ಲೋನ್ ಕೊಡ್ಲಿಕ್ಕೆ ಆಗುದಿಲ್ಲ, ಆ ಥರ ಎಲ್ಲ ಹೇಳುವಾಗಿಲ್ಲ. ಮನೆಗೆ ಬಂದು ದೌರ್ಜನ್ಯ ಮಾಡುವಾಗಿಲ್ಲ. ಯಾವುದೇ ಒಂದು ಟ್ರಸ್ಟ್ ಆಗಲಿ ಅವರು ಉಳಿತಾಯದ ಹಣ ಕಲೆಕ್ಷನ್ ಮಾಡುವಾಗಿಲ್ಲ. ಡಬ್ಬಿಯ ದುಡ್ಡನ್ನು ಬಡ್ಡಿಗೆ ಬಿಡುವಾಗಿಲ್ಲ. ಇಲ್ಲಿ ಕೊಡ್ತಾ ಇದ್ದಾರೆ. ಈ ವಿಡಿಯೋವನ್ನು ಧರ್ಮಸ್ಥಳ ಸಂಘದಲ್ಲಿರುವ ಎಲ್ಲ ಸದಸ್ಯರುಗಳಿಗೆ ಕಳಿಸಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀವಿ. ಧನ್ಯವಾದ.